ಬಸವ ಹಲೆ ಹಲೆ ಹಂತಿ, ಬಸವ ಹಲೆ ಹಲೆ ರಾಶಿ, ಬಸವ ಹಲೆ ಹಲೆ ಹಂತಿ, ಬಸವ ಹಲೆ ಹಲೆ ರಾಶಿ, ಬಸವ ಹುಲು ಹುಲುಸು ಕಣ ಕಣಕ್ಕೆ. ಬಸವ ರಾಜ್ಯದ ಸಿರಿಯು, ಬಸವ ಬಡವರ ನಿಧಿಯು, ಬಸವ ಮಳೆ ಬೆಳೆಯು ನಾಡೊಳಗೆ, ಬಸವ ಮಳೆ ಬೆಳೆಯು ನಾಡೊಳಗೆ ನಿಜ ದೀಪ.
ಬಸವನೇ ಸರ್ಗ ಸೋಪಾನ, ಬಸವನೇ ಸರ್ಗ ಸೋಪಾನ.
ಶ್ರೀ ಬಸವ ಟಿವಿಯ ಎಲ್ಲ ವೀಕ್ಷಕ ಬಂಧುಗಳಿಗೂ ಕೂಡ ಶರಣು ಶರಣಾರ್ಥಿ. ರೈತ ಮಿತ್ರ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತ. ನಾನು ಚೈತ್ರಕೋಟ. ವೀಕ್ಷಕ ಬಂಧುಗಳೇ, ರೈತ ಮಿತ್ರ ಕಾರ್ಯಕ್ರಮದಲ್ಲಿ ನಾವು ಸುಮಾರು 200ಕ್ಕೂ ಅಧಿಕ ಪ್ರಗತಿಪರ ರೈತರನ್ನ ಪರಿಚಯ ಮಾಡಿಸಿದ್ದೇವೆ. ಅವರಿಂದ ಹಲವಾರು ವಿಚಾರಗಳನ್ನು ನಿಮಗೆ ತಿಳಿಸಿದ್ದೇವೆ. ಅದೇ ರೀತಿ ಇವತ್ತು ಕೂಡ ನಮ್ಮ ಜೊತೆ ಒಬ್ಬರು ಪ್ರಗತಿಪರ ರೈತರು ಅಂತಲೇ ಹೇಳ್ಬೋದು. ಹಾಗೆ ಯೋಗ, ಕರಾಟೆ ಇದರಲ್ಲೂ ಕೂಡ ಗುರುಗಳಾಗಿ 10 ವರ್ಷಗಳಿಂದ ಕೆಲಸವನ್ನು ಮಾಡ್ತಾ ಇರುವಂತಹ ಗಣೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಇವರು ಸುಮಾರು 8 ವರ್ಷದಿಂದ ಯೋಗ, ಕರಾಟೆಯ ಜೊತೆಗೆ ಕೃಷಿಯಲ್ಲೂ ಕೂಡ ಬಹಳ ಆಸಕ್ತಿಯನ್ನು ಹೊಂದಿ 8 ವರ್ಷಗಳಿಂದ ಜೇನು ಕೃಷಿಯನ್ನು ಕೂಡ ಮಾಡ್ತಾ ಬಂದು ಅದರಲ್ಲೂ ಕೂಡ ಬಹಳಷ್ಟು ಸಾಧನೆಗಳನ್ನು ಮಾಡ್ತಾ ಇದ್ದಾರೆ. ಜೇನು ಕೃಷಿಯಲ್ಲೇ ಒಂದು ಕಂಪನಿಯನ್ನು ಪ್ರಾರಂಭಿಸಿ ಹಲವಾರು ರೈತರಿಗೆ ತಮ್ಮಿಂದ ಒಂದು ಸಹಾಯ ಆಗಲಿ ಅಂತ ಕೂಡ ಒಂದು ಕಂಪನಿಯನ್ನು ಕೂಡ ಒಂದು 3 ವರ್ಷದಿಂದ ಪ್ರಾರಂಭ ಮಾಡಿದ್ದಾರೆ. ಬನ್ನಿ ಅವರನ್ನು ಇವತ್ತು ಮಾತಾಡಿಸೋಣ, ಜೇನು ಕೃಷಿಯ ಬಗ್ಗೆ ಅವರ ಹತ್ರ ಕೇಳೋಣ ಅಂತ ಹೇಳ್ತಾ ಗಣೇಶ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ ಮೇಡಮ್.
ಹೇಗಿದ್ದೀರಾ?
ಹಾಂ, ಆರಾಮಿದ್ದೀನಿ ಮೇಡಮ್, ಚೆನ್ನಾಗಿದ್ದೀನಿ.
ಚೆನ್ನಾಗಿದೆ ಸರ್. ಇವಾಗ 8 ವರ್ಷದಿಂದ ತಾವು ಜೇನು ಕೃಷಿಯಲ್ಲಿ ಆಸಕ್ತಿಯನ್ನು ಹೊಂದಿ ಜೇನು ಕೃಷಿಯಲ್ಲಿ ಬಹಳಷ್ಟು ಸಾಧನೆಗಳನ್ನು ಮಾಡ್ತಾ ಬಂದಿದ್ದೀರಾ, ಕಂಪನಿಯನ್ನು ಕೂಡ ಪ್ರಾರಂಭ ಮಾಡಿದ್ದೀರಾ.
ಹೌದು
ಇದರ ಬಗ್ಗೆ ಮಾತನಾಡೋಣ ಸರ್. ಅದಕ್ಕಿಂತ ಮೊದಲು ತಾವೊಬ್ಬರು ಯೋಗ ಹಾಗೆ ಕರಾಟೆ ಗುರುಗಳು ಅಂತ ಕೇಳ್ಪಟ್ವಿ.
ಹೌದು.
ಸುಮಾರು 10 ವರ್ಷದಿಂದ ಯೋಗ ಹಾಗೆ ಕರಾಟೆಯಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ತಮ್ಮ ವಿದ್ಯೆಯನ್ನು ಕಲಿಸಿಕೊಡ್ತಾ ಇದ್ದೀರಾ.
ಅಂದರೆ ಮೇಡಮ್, ನನಗೊಂದು ಸ್ವಲ್ಪ ಆರೋಗ್ಯದ ಸಮಸ್ಯೆ ಇತ್ತು.
ಹ್ಮ್
ಆ ಟೈಮಲ್ಲಿ ನಾನು ಯೋಗವನ್ನು ಸ್ಟಾರ್ಟ್ ಮಾಡಿದೆ. ಮತ್ತು ನಾನು ನನ್ನ ಸೆಲ್ಫ್ ರಕ್ಷಣೆ ಮಾಡ್ಕೊಬೇಕಾಗಿತ್ತು, ನನ್ನ ದೇಹ ರಕ್ಷಣೆ ಮಾಡ್ಕೊಳ್ಬೇಕಾಗಿತ್ತು.
ಹ್ಮ್
ಅದಕ್ಕೋಸ್ಕರ ಕರಾಟೆಯನ್ನು ಇದು ಮಾಡಿಕೊಂಡೆ, ಕಲಿತಾ ಬಂದೆ.
ಹ್ಮ್
ಅದು ಕಲಿತಾ ಕಲಿತಾ ನಾನು ಒಂದು ಸಾವಿರಾರು ಮಕ್ಕಳಿಗೆ ಹೇಳ್ಕೊಡ್ಲಿಕ್ಕೂ ನಾನು ರೆಡಿ ಆದೆ.
ಹ್ಮ್
ಅಂದರೆ ಒಂದು ಶಿಕ್ಷಕನಾಗಿ ಒಂದು 10 ವರ್ಷಗಳಿಂದ ಸಾವಿರಾರು ಮಕ್ಕಳಿಗೆ ಹೇಳಿಕೊಟ್ಟಿದ್ದೀನಿ ಯೋಗ ಮತ್ತು ಕರಾಟೆ.
ಹ್ಮ್
ಆಮೇಲೆ ಕೋವಿಡ್ ಟೈಮಲ್ಲಿ ಏನಾಯಿತು ಅಂದರೆ ನಮಗೆ ಸ್ಟಾಪ್ ಆಯಿತು, ಯಾವುದೇ ಒಂದು ಕ್ಲಾಸಸ್ ಮಾಡುವಾಗಿರಲಿಲ್ಲ.
ಮಾಡುವ ಹಾಗಿರಲಿಲ್ಲ.
ಆಗ ಏನಾಯಿತು ಅಂದರೆ ನಾವೇನು ಮಾಡಿದ್ವಿ, ಜೇನು ಕೃಷಿ ಒಂದು 8 ವರ್ಷದಿಂದ ಜೇನು ಕೃಷಿ ಮಾಡಿದ್ವಿ ನಾವು, ಅಂದರೆ ಒಂದು ಹಾಬಿಯಾಗಿ.
ಹಾಂ ಹಾಂ ಓಕೆ.
ಅದನ್ನು ಏನು ಮಾಡಿದ್ವಿ ಅಂದರೆ ತುಂಬ ಇಂಟ್ರೆಸ್ಟನ್ನು ತೋರಿಸಿದ್ವಿ, ಅದನ್ನು ಇನ್ವಾಲ್ವ್ ಆಗ್ತಾಯಿದ್ವಿ.
ಹ್ಞೂ ಹ್ಞೂ
ಅದರ ಸಿಸ್ಟಮ್ಮು, ಜೇನು ಯಾವ ರೀತಿ ಅದನ್ನು ಇದು ಮಾಡುತ್ತೆ, ಕೆಲಸಗಳನ್ನು ಮಾಡ್ತವೆ, ಅದು ಪರಾಗವನ್ನು ಯಾವ ರೀತಿ ತರತ್ತೆ, ಜೇನು ತುಪ್ಪವನ್ನು ಯಾವ ರೀತಿ ಮಾಡುತ್ತೆ, ಜೇನಿನ ಸಿಸ್ಟಮ್ ಏನು, ಇದನ್ನೆಲ್ಲ ತಿಳ್ಕೊಳ್ತಾ ಹೋದ್ವಿ. ಆಸಕ್ತಿ ಜಾಸ್ತಿ ಆಯಿತು. ನಾನು ಮತ್ತು ಅರುಣು ಆರಂಭದಲ್ಲಿ ಏನು ಮಾಡಿದ್ವಿ ಅಂದರೆ ಒಂದಿಷ್ಟು ಬಾಕ್ಸ್ಗಳನ್ನೆಲ್ಲ, ಜೇನಿನ ಬಾಕ್ಸ್ಗಳನ್ನು ಇಟ್ಟು ಅದನ್ನು ಮೇಂಟೈನ್ ಮಾಡಲಿಕ್ಕೆ ಶುರು ಮಾಡಿದ್ವಿ. ಮೇಂಟೈನ್ ಮಾಡ್ತಾ ಮಾಡ್ತಾ ಗೊತ್ತಾಗಿದ್ದು, ನಾವು ಜೇನು ಕೃಷಿಯಲ್ಲಿ ತುಂಬ ಜನ ಏನಾಗಿದ್ದಾರೆ ಅಂದರೆ ಫೇಲ್ಯೂರ್ ಆಗಿದ್ದಾರೆ. ಯಾಕೆ ಅಂದರೆ ಅವ್ರು ಮೇಂಟೆನೆನ್ಸ್ ಮಾಡ್ತಾ ಇಲ್ಲ.
ಹ್ಮ್
ತುಂಬ ಜನ ಹೇಳ್ತಾರೆ ನಮಗೆ ಜೇನು ಕೃಷಿ ಮಾಡ್ತೀವಿ ಆದರೆ ಸಕ್ಸಸ್ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂದರೆ ಮೇಂಟೆನೆನ್ಸ್ ಇದ್ದರೆ ಖಂಡಿತವಾಗಿಯೂ ಅದರಲ್ಲಿ ಸಕ್ಸಸ್ ಆಗ್ಬೋದು.
ಹ್ಮ್ ಹ್ಮ್
ಮೇಂಟೈನ್ ಮಾಡಿದರೆ ಒಂದು 80 ಇಂದ 90% ಸಕ್ಸಸ್ಸನ್ನು ಕಾಣ್ಬೋದು.
ಕಾಣಬಹುದು.
ಓಕೆನಾ? ಒಂದು 10-20 ಇಂದ 10% ಫೇಲ್ಯೂರ್ ಇದ್ದೇ ಇರುತ್ತೆ ಕೃಷಿ ಆಗಿರೋದ್ರಿಂದ.
ಯೋಗ ಹಾಗೆ ಕರಾಟೆ ಗುರು ಆಗಿದ್ದವರು ಈ ಜೇನು ಕೃಷಿಯ ಬಗ್ಗೆ ಒಲವು ಹುಟ್ಕೊಳ್ಳಿಕ್ಕೆ ಹೇಗೆ ಸಾಧ್ಯ ಆಯಿತು?
ಹೌದು
ಯಾಕಂತ ಹೇಳಿದರೆ ಯಾರೋ ಒಬ್ಬ ವ್ಯಕ್ತಿ ಕೆಲಸ ಮಾಡ್ಕೊಳ್ಳಿಕ್ಕೆ ಏನೋ ಒಂದು ಕೆಲಸ ಬೇಕು ಅಂತ ಹುಡ್ಕೊಳ್ತಾನೆ, ತನ್ನ ಜೀವನ ಅದರಲ್ಲಿ ನಡೀತಾ ಇದೆ ಅಂತ ಗೊತ್ತಾದ ಮೇಲೆ ಬೇರೆದ್ರ ಕಡೆ ಅವನು ಒಂದು ಒಲವನ್ನು ತೋರಿಸುವಂಥದ್ದು ಕಡಿಮೆ. ತಾವು ಈ ಒಂದು ತಮ್ಗೆ ಆಲ್ರೆಡಿ ಒಂದು ಕೆಲಸ ಇದ್ದಾಗ ಈ ಕೃಷಿಯ ಬಗ್ಗೆ, ಎಸ್ಪೆಷಲಿ ಈ ಒಂದು ಜೇನು ಕೃಷಿಯ ಬಗ್ಗೆ ತಾವು ಒಲವನ್ನು ಹುಟ್ಟಿಸ್ಕೊಳ್ಳಿಕ್ಕೆ ಕಾರಣ ಏನು?
ಹೌದು.
ತಮ್ಮ ಒಂದು ಕುಟುಂಬದಲ್ಲಿ ಯಾರಾದರೂ ಕೃಷಿಯನ್ನು ಮಾಡ್ಕೊಂಡಿದ್ರ, ಅದರಿಂದ ತಮ್ಗೆ ಆಸಕ್ತಿ ಬಂತ ಹೇಗೆ?
ಹಾಂ, ನಾವು ರೈತ ಕುಟುಂಬದಿಂದನೇ ಬಂದಿರುವಂಥದ್ದು.
ಹಾಗಾಗಿ ನಿಮಗೆ ಮುಖ್ಯವಾಗಿ ಇದರಲ್ಲಿ ಆಸಕ್ತಿ ಬಂತು.
ಹೌದೌದು, ಇದರಲ್ಲಿ ಆಸಕ್ತಿ ಶುರು ಆಯಿತು. ಅದಾದಮೇಲೆ ನಾವು ಇದು ಯೋಗ ಮತ್ತು ಕರಾಟೆ 4 ಜನಕ್ಕೆ 4 ಮಕ್ಕಳಿಗೆ ಹೇಳಿಕೊಡುವಂಥದ್ದು, ಅದು ಸಮಾಜ ಸೇವೆ ಅಂತ ಕರಿತೀವಿ ಅದಕ್ಕೆ.
ಹ್ಮ್
ಅದೇನಾಗುತ್ತೆ ಅಂದರೆ ಸಮಾಜ ಸೇವೆ ನಮಗೆ ಮಾಡ್ತಾ ಮಾಡ್ತಾ ಅದು ತೃಪ್ತಿ ಕೊಡಲ್ಲ.
ಹ್ಮ್
ಈಗ ಅವರಿಗೇನೆಂದರೆ ಯೋಗ ಮತ್ತು ಕರಾಟೆಯಲ್ಲಿ ಅವರು ಅಚೀವ್ಮೆಂಟ್ ಮಾಡಿದಾಗ ಫಸ್ಟ್ ಬಂದಾಗ ಮಾತ್ರ ನಮ್ಮ ನೆನಪಾಗತ್ತೆ, ಗುರುಗಳು ಚೆನ್ನಾಗಿ ಕಲಿಸಿದ್ರು ಅಂತ ಹೇಳಿ ನಮಗಿದು ಮಾಡ್ತಾರೆ.
ಹ್ಮ್ ಹ್ಮ್
ಆದರೆ ನಾವೇನೆಂದರೆ ಅದರಲ್ಲಿ ನಮ್ಗೆ ತೃಪ್ತಿ ಸಿಗಲಿಲ್ಲ ನನಗೆ ಯೋಗ ಮತ್ತು ಕರಾಟೆಲ್ಲ. ಅದಕ್ಕೋಸ್ಕರ ನಾನು ನೇಚರಿಗೆ ಏನಾದರೂ ಮಾಡಿದರೆ, ಪಂಚಭೂತಗಳಿಗೆ ನಾವೇನಾದರೂ ಮಾಡಿದಾಗ ಅದು ನಮಗೆ ತುಂಬ ಆನಂದ ಸಿಗತ್ತೆ, ಆ ಆತ್ಮ ತೃಪ್ತಿ ಸಿಗತ್ತೆ.
ಆತ್ಮತೃಪ್ತಿ ಸಿಗತ್ತೆ. ಹ್ಮ್
ಅದಕ್ಕೋಸ್ಕರ ನಾವು ಜೇನು ಕೃಷಿಯಲ್ಲಿ ಅತಿಯಾಗಿ ಒಲವನ್ನು ತೋರಿಸ್ತೀವಿ. ಯಾಕಂದರೆ ನೇಚರ್ ಇದೆ, ಅದನ್ನು ತೊಂದರೆ ಆಗದಿದ್ದಂಗೆ ನಾವು ನೋಡ್ಕೊಳ್ಳೋದಷ್ಟೇ.
ಹ್ಮ್ ಹ್ಮ್
ಅದಕ್ಕೇನು ನಾವೇನೋ ಮಾಡ್ತೀವಂತ ಅಲ್ಲ, ಅದಕ್ಕೇನು ತೊಂದರೆ ಆಗುತ್ತೆ ಅದನ್ನು ನಾವು ತಡೆಯುವಂಥದ್ದು.
ಅಂದರೆ ಪ್ರಕೃತಿ ನಮಗೆ ಎಲ್ಲವನ್ನ ಕೊಟ್ಟಿದೆ, ಮನುಷ್ಯನಿಗೆ ಏನು ಅವಶ್ಯಕತೆ ಇದೆಯೋ ಅದೆಲ್ಲವನ್ನ ಪ್ರಕೃತಿ ಕೊಟ್ಟಿದೆ.
ಕೊಟ್ಟಿದೆ ಖಂಡಿತ
ಪ್ರಕೃತಿಗೆ ನಾವೇನು ಕೊಟ್ಟಿದ್ದೇವೆ ಅನ್ನೋದೇ ಪ್ರಶ್ನೆ ಆಗಿರುತ್ತೆ.
ಪ್ರಶ್ನೆ ಆಗಿರುತ್ತೆ. ಇದು ನಾವು ನಿರಂತರವಾಗಿರುತ್ತೆ, ನಾವೆಲ್ಲೂ ಸ್ಟಾಪ್ ಆಗೋದಿಲ್ಲ.
ಹ್ಮ್ ಹ್ಮ್
ನಾವು ಇನ್ನೂ ನಮಗೆ ಆನಂದ ಸಿಗ್ತಾ ಇರತ್ತೆ, ನಮ್ಗೆ ಇನ್ನೂ ದೊಡ್ಡ ಮಟ್ಟಕ್ಕೆ ಅದನ್ನು ಬೆಳೆಸುವಂಥದ್ದು ನಮ್ಗೆ ಅವಕಾಶ ಇರುತ್ತೆ. ಅದಕ್ಕೋಸ್ಕರ ಅದು ಸೆಲೆಕ್ಟ್ ಮಾಡ್ಕೊಂಡ್ವಿ.
ತಾವೊಬ್ಬರು ರೈತಾಪಿ ವರ್ಗದ ಕುಟುಂಬದಿಂದ ಬಂದವರು. ಕೃಷಿಯಲ್ಲಿ ಬೇರೆ ಬೇರೆ ಥರದ ಕೃಷಿಗಳನ್ನು ನಾವು ಕಾಣ್ತೇವೆ.
ಹೌದು,
ಆದರೆ ಈ ಜೇನು ಕೃಷಿಯನ್ನೇ ತಾವು ಯಾಕೆ ಆಯ್ಕೆ ಮಾಡಿಕೊಂಡ್ರಿ?
ಖಂಡಿತ ಮೇಡಮ್. ಯಾಕಂದರೆ ಜೇನು ಕೃಷಿ ಇದೆಯಲ್ಲ, ಈಗ ಜೇನಿನ ಸಂತತಿ ನಾಶ ಆಗ್ತಾ ಇದೆ.
ಹ್ಮ್
ಜಗತ್ತಿನ ಶ್ರೇಷ್ಠ ವಿಜ್ಞಾನಿ ಐನ್ಸ್ಟೈನ್ ಹೇಳ್ತಾರೆ, 4 ವರ್ಷ ಜೇನು ಹುಳುಗಳಿಲ್ಲ ಅಂದರೆ ಮಾನವ ಕುಲನೇ ನಾಶ ಆಗತ್ತಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಜೇನಿನ ಸಂತತಿನ ಜಾಸ್ತಿ ಮಾಡೋಣ. ನಾವೊಂದು ಸಂಕಲ್ಪ ಮಾಡ್ತೀವಿ, ಒಂದು 10,000 ಬಾಕ್ಸ್ಗಳನ್ನು ಕೊಡಬೇಕು, ಅದನ್ನು ಮೇಂಟೆನೆನ್ಸ್ ಮಾಡಬೇಕು, ಸಾವಿರಾರು ಕೋಟ್ಯಾಂತರ ಜೇನು ಪ್ರಕೃತಿಗೆ ಸೇರಬೇಕು. ಇದು ನಮ್ಮ ಒಂದು ಸಂಕಲ್ಪ. ಇದಕ್ಕೆ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವೀಗ ಶುರು ಮಾಡಿದಾಗ ನಾನು ಅರುಣ್ ಶುರು ಮಾಡ್ತೀವಿ, ಅದ್ರ ಜೊತೆಗೆ ಆಶಿತ್ ಅಂತ ಕೋಣಂದೂರವರು, ಅವರು 8 ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ರು ಜೇನು ಕೃಷಿಯನ್ನು. ನಮ್ಮ ಜೊತೆಗೆ ಸೇರ್ಕೊಂಡು ನಾವೆಲ್ಲ ಒಂದು ಸಮಾನ ಮನಸ್ಕರ ಆಗಿದ್ದೀವಿ. ಅದ್ರ ಜೊತೆಗೆ ನಮ್ಮ ಜೊತೆಗೆ ಪವನ್ ಅಂತ ಇದ್ದಾನೆ, ಎಕ್ಸ್ಪರ್ಟ್ ಇದ್ದಾರೆ ಅವರು ಕೂಡ ಜೇನು ಮೇಂಟೆನೆನ್ಸ್ ಮಾಡೋದ್ರಲ್ಲಿ. ಅದಾದಮೇಲೆ ಚರಣ್ ಅಂತ ಇದ್ದಾರೆ. ನಮಗೆ ಒಬ್ಬರಿಂದ ಒಬ್ಬರಿಗೆ ಇದು ಇಲ್ಲಿ ಚೆನ್ನಾಗಾಯಿತು ಅಂದ ತಕ್ಷಣ ಅವರಿಂದ ಅವರಿಂದ ಬೆಳೀತಾ ಹೋಯಿತು ಟೋಟಲಿ.
ಈ ಜೇನು ಕೃಷಿ ಅಂತ ಒಂದು ಪ್ರಾರಂಭ ಮಾಡ್ತೀರಾ, ನಿಮ್ಮ ಸ್ನೇಹಿತರನ್ನ ಒಂದು ಒಗ್ಗೂಡಿಸಿಕೊಂಡು ಜೇನು ಕೃಷಿ ಪ್ರಾರಂಭ ಮಾಡ್ತೀರಾ ಸರ್. ಪ್ರಾರಂಭದಲ್ಲಿ ಯಾವುದೇ ಒಂದು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಅದರಲ್ಲಿ ಒಂದಷ್ಟು ಸವಾಲುಗಳಿರುತ್ತೆ, ಸಮಸ್ಯೆಗಳಿರುತ್ತೆ, ಅದನ್ನು ಯಾವ ರೀತಿ ತಾವು ಎದುರಿಸಿದ್ರಿ?
ಖಂಡಿತ ಹೌದು ಹೌದು. ನಾವೇನಂದರೆ ಶುರು ಮಾಡಿದಾಗ ರೈತರ ಹತ್ರ ಹೋದಾಗ ಅವ್ರು ಏನು ಹೇಳ್ತಿದ್ರು ಅಂದರೆ, ಇದು ಕಾಡಲ್ಲಿದೆ ಜೇನು, ನಮ್ಮ ತೋಟಕ್ಕೆ ಯಾಕೆ ಅಂತ ಹೇಳ್ತಿದ್ರು.
ಹ್ಮ್. ಹಾಂ.
ಅವರಿಗೆ ಗೊತ್ತಿಲ್ಲ, ರೈತರಿಗೆ ಏನಂದರೆ ಗೊಬ್ಬರ ಮತ್ತು ಕೆಮಿಕಲ್ ಸ್ಪ್ರೇ ಮಾಡಿದರೆ ಮಾತ್ರ ಫಸಲು ಬರತ್ತೆ ಅಂತ. ಅದರಲ್ಲೊಂದು ಇದು ಪರಾಗಸ್ಪರ್ಶ ಆಗಬೇಕು, ಪರಾಗಸ್ಪರ್ಶ ಆದರೆ ಮಾತ್ರ ಫಸಲು ಚೆನ್ನಾಗಿ ಬರತ್ತೆ.
ಹ್ಮ್ ಹ್ಮ್. ಚೆನ್ನಾಗಿ ಬರುತ್ತೆ. ಹ್ಮ್.
ಅದನ್ನು ನಾವು ಅವ್ರಿಗೆ ಅರ್ಥ ಮಾಡಿಸಿದ್ವಿ. ನಾವೊಂದು 100-160 ಜನ ರೈತರಿಗೆ ಹೋಗಿ ಭೇಟಿ ಮಾಡಿ ಜೇನು ಬಾಕ್ಸ್ಗಳನ್ನು ಇಟ್ಟು ಮೇಂಟೆನೆನ್ಸ್ ಮಾಡಿದ್ವಿ. ಅದು ಸಕ್ಸಸ್ ಆದಮೇಲೆ ಅವರಿಂದ ಅವರಿಂದ ಹೇಳ್ತಾ ಒಂದು ಈಗ ತುಂಬ ಒಂದು 2,500 ಬಾಕ್ಸ್ಗಳನ್ನು ನಾವು ಕೊಟ್ಟಿದ್ದೀವಿ. ಈಗ ಕೊಟ್ಟು ಅದನ್ನು ಕರೆಕ್ಟಾಗಿ ಮೇಂಟೆನೆನ್ಸು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್.
ನಮ್ಮ ಟೀಮ್ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದೆ ಎಲ್ಲರೂ ಕೂಡ.
ಅಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದನ್ನು ನಿಮ್ಮ ಟೀಮ್ ತೋರಿಸ್ಕೊಟ್ಟಿದೆ.
ಬಲವಿದೆ. ಹಾಂ, ಖಂಡಿತ ಖಂಡಿತ ಖಂಡಿತ.
ಅಂದರೆ ಸರ್, ಈಗ ಯಾವುದೇ ಒಂದು ಒಬ್ಬರಿಂದ ಖಂಡಿತ ಸಾಧ್ಯ ಇಲ್ಲ ಇಂಥ ಒಂದು ಕೃಷಿ ಅಥವಾ ದೊಡ್ಡ ಕೆಲಸಗಳು ಅಂತ ಹೇಳಿದಾಗ ಒಂದು 4 ಜನರ ಸಹಕಾರ, ಸಹಾಯ ಅನ್ನುವಂಥದ್ದು ಬೇಕಾಗೇ ಇರುತ್ತೆ.
ಹೌದು ಹೌದೌದು. ಮತ್ತು ಈ ಜೇನು ಕೃಷಿ ಮಾಡಲಿಕ್ಕೆ, ಜೇನು ಸಾಕಾಣಿಕೆ ಮಾಡೋಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು.
ಇಂಟ್ರೆಸ್ಟ್, ಹೌದು, ಮುಖ್ಯವಾಗಿ ಆಸಕ್ತಿ ಜೊತೆಗೆ ಪ್ರಯತ್ನ.
ಅದರಲ್ಲಿ ಏನಂದರೆ ಜೇನು ಚುಚ್ಚುವಂಥದ್ದು ಇರುತ್ತೆ, ಅದನ್ನು ಸಹಿಸ್ಕೊಳ್ಳೋಕ್ಕೆ ಇವ್ರಿಗೆ ಆಗಬೇಕು.
ಹ್ಮ್ ಹ್ಮ್. ಹೌದು
ಎಲ್ಲರೂ ಯಾಕೆ ರಿಸ್ಕ್ ತೊಗೊಳ್ಳೋ ಅಂದರೆ ಅದು ಚುಚ್ಚತ್ತೆ, ನಾವು ರಿಸ್ಕ್ ತೊಗೊಳ್ಳೋದಿಲ್ಲ, ಮತ್ತು ಅದು ಬಿಟ್ಟು ಹೋಗತ್ತೆ, ನಾವು ಅದನ್ನು ಇದು ಮಾಡ್ಕೊಳ್ಳಲ್ಲ.
ಹೌದು.
ಲಾಸನ್ನು ಯಾರೂ ತೊಗೊಳ್ಳೋದಿಲ್ಲ.
ಹ್ಮ್ ಹ್ಮ್.
ಅವ್ರೇನು ನೋಡ್ತಾರೆ, ಬರೀ ಲಾಭ ಬರಬೇಕು, ನಾವು ಇಟ್ಟ ತಕ್ಷಣ ಅದು ಇದಾಗಬೇಕು ಅಂತ, ಸುಲಭ ಆಗಬೇಕು.
ಲಾಭ ಬರಬೇಕು, ಕೆಲಸ ಸುಲಭವಾಗಿರಬೇಕು ಅಂತ ಜನ.
ಖಂಡಿತ ಹೌದು. ಈಗ ಜನ ಏನಂದರೆ ಕೋಟ್ಯಾಂತರ ರೂಪಾಯಿ ಮನೆಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಅವರ ಆರೋಗ್ಯಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಖರ್ಚನ್ನು ಮಾಡ್ತಾರೆ.
ಹ್ಮ್.
ಆದರೆ ನಮ್ಮ ಪ್ರಕೃತಿಗೆ ಒಳ್ಳೆಯದಾಗತ್ತೆ, ನಾವೊಂದು ಜೇನು ಬಾಕ್ಸ್ಗಳನ್ನು ಇಡಬೇಕು ನಮ್ಮ ತೋಟದಲ್ಲಿ, ಅದನ್ನು ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗಬೇಕು ಅಂತ ಯಾರೂ ಇಷ್ಟಪಡಲ್ಲ.
ಈ ಜೇನು ಕೃಷಿ ಹೇಗಿರುತ್ತೆ ಸರ್, ಯಾವ ರೀತಿ ಇರುತ್ತೆ?
ಅಂದರೆ ಜೇನು ಕೃಷಿ ಅಂದರೆ ನಾವು ಈಗ ಮರದ ಪೊಟ್ರೆಯಲ್ಲಿ ಮತ್ತು ಹುತ್ತದಲ್ಲಿ ತುಡುಬೆ ಜೇನು ಅಂತ, ಅದರಲ್ಲಿ 4 ರೀತಿ ಜೇನಿರುತ್ತೆ.
ಹ್ಮ್
ಒಂದು ನಸ್ರಿ ಅಂತ ಕರಿತೀವಿ, ಅಂದರೆ ಮಜಂಟಿ ಜೇನು ಅಂತ ಕರಿತೀವಿ, ಚಿಕ್ಕದು, ಅದು ಮೀಟ್ರ್ ಬೋರ್ಡಲ್ಲಿ ಇದರಲ್ಲೆಲ್ಲ ಇರುತ್ತೆ.
ಹ್ಮ್ ಹ್ಮ್ ಸಿಗುತ್ತೆ.
ಎರಡನೇದಾಗಿ ತುಡುಬೆ ಜೇನು ಅಂತ ಕರಿತೀವಿ, ಅದು ಹುತ್ತದಲ್ಲಿ ಮರದ ಪೊಟ್ರೆಯಲ್ಲಿ ಇರುವಂಥದ್ದು. ಇವೆರಡೂ ಮಾತ್ರ ನಮ್ಗೆ ಸಾಕ್ಲಿಕ್ಕೆ ಆಗುವಂಥದ್ದು. ಮತ್ತು ಕೋಲ್ ಜೇನಿದೆ, ಆಮೇಲೆ ಹೆಜ್ಜೇನಿದೆ, ಅದು ನಮ್ಗೆ ಸಾಕ್ಲಿಕ್ಕೆ ಯೋಗ್ಯವಲ್ಲ. ಅದು ಸಾಕಿದ್ರೂ ಕೂಡ ಅದು ಇರುವುದಿಲ್ಲ, ಬಾಕ್ಸಲ್ಲಿ ಇರೋದಿಲ್ಲ. ಈಗ ನಮ್ಮ ಮರದ ಪೊಟ್ರೆ ಮತ್ತು ಹುತ್ತ ಹಿಂದಿನ ಕಾಲದಲ್ಲಿ ಇತ್ತು. ಯಾಕಂದರೆ ಈಗ ಲೇಔಟ್ ಮಾಡ್ತಾ ಇದ್ದಾರೆ, ಆ ಹುತ್ತನ್ನೆಲ್ಲ ಡೆಮೊಲಿಷ್ ಮಾಡ್ತಾ ಇದ್ದಾರೆ, ಜೇನಿನ ಇರುವಿಕೆ ಇಲ್ಲ ಈಗ.
ಹ್ಮ್ ಹ್ಮ್
ಆಮೇಲೆ ಮರದ ಪೊಟರೆ ಆ ಮೊದಲಿನ ಹಾಗೆ ಅವಕಾಶಗಳು ಸಿಗ್ತಾ ಇಲ್ಲ, ಅಂದರೆ ಹಳೆ ಮರಗಳು ಬೇಕಾಗಿತ್ತು.
ಹ್ಮ್ ಬೇಕಾಗತ್ತೆ.
ಹಾಗಾಗಿ ಜೇನುಗಳು ಸಾಧ್ಯನೇ ಆಗ್ತಾ ಇಲ್ಲ, ಅವಕ್ಕೆ ವಾಸ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮತ್ತು ಕೆಮಿಕಲ್ ಸ್ಪ್ರೇ ಮಾಡ್ತಾರೆ ತೋಟದಲ್ಲಿ.
ಹ್ಮ್
ಅವರಿಗೇನೆಂದರೆ ಜೇನು ಸತ್ತರೆ ಸಾಯಲಿ, ಆದರೆ ನಾನು ತೋಟದಲ್ಲಿ ಫಸಲು ಚೆನ್ನಾಗಾಗಬೇಕು ಅಷ್ಟೇ.
ಆಗಬೇಕು.
ಆ ರೀತಿ ಜೇನಿನ ಸಂತತಿ ನಾಶ ಆಗ್ತಾ ಇದೆ. ಈಗ ನಾವೆಲ್ಲ ಹೇಳಿ ಅವ್ರಿಗೆ ಮನವರಿಕೆ ಮಾಡಿದಾಗ ಅವರೇನೆಂದರೆ ಜೇನು ಬಾಕ್ಸ್ ಇಟ್ಟರೆ ಅವರು ಕೆಮಿಕಲ್ ಸ್ಪ್ರೇ ಮಾಡೋದನ್ನು ನಿಲ್ಲಿಸ್ತಾ ಇದ್ದಾರೆ, ಅಂದರೆ ಜೇನು ಸಾಯಬಾರ್ದು ಅನ್ನೋ ಕಾರಣಕ್ಕೆ.
ಹ್ಮ್ ಹ್ಮ್ ಹ್ಮ್
ಇದೊಂದು ಪ್ಲಸ್ ಆಗ್ತಾ ಇದೆ. ಇನ್ನೊಂದು, ನಾವು ಎಲ್ಲ ಪ್ರಕೃತಿಯಲ್ಲಿ ನಮಗೆ ಈಗ ಬದಲಾವಣೆ ಆಗ್ತಾ ಇದೆ, ಮಳೆ ವ್ಯತ್ಯಾಸ ಆಗ್ತಾ ಇದೆ, ಕರೆಕ್ಟ್ ಟೈಮಿಗೆ ಮಳೆ ಆಗ್ತಾ ಇಲ್ಲ, ತುಂಬ ಟೆಂಪ್ರೇಚರ್ ಇದೆ ಈಗ, ಬಿಸಿಲಿನ ತಾಪಮಾನ ಜಾಸ್ತಿ ಇದೆ. ಅದು ಕಾರಣ ಏನಂದರೆ ಜೇನು ನಮ್ಮ ಪ್ರಕೃತಿಯಲ್ಲಿ ಇಂಬ್ಯಾಲೆನ್ಸ್ ಆಗ್ತಾ ಇದೆ. ಅಂದರೆ ಪ್ರಕೃತಿಯಲ್ಲಿ ಕರೆಕ್ಟಾದ ಏನು ಜೇನಿನ ಒಂದು ಪರಾಗಸ್ಪರ್ಶ ಇರ್ಬೋದು, ನೇಚರಲ್ಲಿ ನಾವೇನಂದರೆ ಮರ ಗಿಡಗಳು ಇರ್ಬೋದು, ಅದು ಮಲ್ಟಿಪಲ್ ಆಗ್ತಾನೆ ಇರಬೇಕು, ಅದು ಡೆವಲಪ್ ಆಗ್ತಾ ಇರಬೇಕು.
ಹ್ಮ್ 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 ಹ್ಮ್
ಈಗ ಏನಂದರೆ ಲೇಔಟ್ ಮಾಡ್ತಾ ಇದ್ದಾರೆ, ತೋಟಗಳನ್ನು ಕಮರ್ಷಿಯಲ್ ಆಗಿ ತೋಟಗಳನ್ನು ಮಾಡ್ತಾರೆ, ಅದು ಕೆಮಿಕಲ್ ಸ್ಪ್ರೇ ಮಾಡ್ತಾರೆ. ಹಾಗಾಗಿ ಜೇನಿರ್ಬೋದು, ಪ್ರಾಣಿ ಪಕ್ಷಿಗಳಿರ್ಬೋದು, ಇವೆಲ್ಲ ನಾಶ ಆಗ್ತಾ ಇದೆ. ಇದನ್ನು ಮತ್ತೆ ತಂದಿಲ್ಲ ಅಂದರೆ ನಾವು ವಿನಾಶಕ್ಕೆ ದಾರಿ ಮಾಡಿಕೊಟ್ಟಂಗೆ ಆಗತ್ತೆ.
ಹ್ಮ್ ಹ್ಮ್ ಸರ್, ಈಗ ಜೇನು ಕೃಷಿಗೆ ಯಾವ ಕಾಲ ಉತ್ತಮವಾಗಿರುತ್ತೆ?
ಹೌದು, ನಿಮಗೆ ಜೇನು ಕೃಷಿಯಲ್ಲಿ 2 ಕಾಲ ಇದೆ. ಒಂದು ಅಭಾವ ಕಾಲ, ಇನ್ನೊಂದು ಅಭಿವೃದ್ಧಿ ಕಾಲ ಅಂತ. June, July, August, September, October, November ಇದು ಅಭಾವ ಕಾಲ ಅಂತ ಕರಿತೀವಿ. ಅವಾಗ ಜೇನಿಗೆ ಫುಡ್ಡು ಸಿಗಲ್ಲ, ಅಂದರೆ ಅದಕ್ಕೆ ಪರಾಗ ಇರ್ಬೋದು, ಪುಷ್ಪರಸ ಇರ್ಬೋದು, ನೆಕ್ಟರ್ ಇರ್ಬೋದು, ಇದು ಯಾವುದೂ ಸಿಗಲ್ಲ. ಆದರೆ ಅಭಿವೃದ್ಧಿ ಕಾಲ ಅಂದರೆ November, December, January, February, March, April, May, ಇದು ಅಭಿವೃದ್ಧಿ ಕಾಲ ಅಂತ ಕರಿತೀವಿ. ಅವಾಗ ಅವಕ್ಕೆ ಬೇಕಾದಂಥ ಫುಡ್ಗಳು ಸಿಗತ್ತೆ, ಜೇನಿಗೆ ಸಿಗುವಂಥದ್ದು. ನಾವು ಇಡುವುದಾದರೆ ಇದು ಅಭಾವ ಕಾಲದಲ್ಲಿ ಇಟ್ಟರೆ ಅದು ಪ್ರಯೋಜನ ಇಲ್ಲ.
ಹ್ಮ್ ಹ್ಮ್
ಅಭಿವೃದ್ಧಿ ಕಾಲದಲ್ಲಿ ನಾವು ಜೇನು ಸಾಕಾಣಿಕೆಯನ್ನು ಶುರು ಮಾಡಬೇಕಾಗತ್ತೆ.
ಅಂದರೆ ಈ ಒಂದು ಸಮಯ ಜೇನು ಕೃಷಿಗೆ ಬಹಳ ಒಂದು ಉತ್ತಮವಾದಂತಹ ಕಾಲ.
ಉತ್ತಮವಾದಂಥ ಸಮಯ ಇದು. ಒಂದೊಂದು ಕಡೆ ಒಂದೊಂದು ರೀತಿ ಜೇನು ಇದು ಸಿಗತ್ತೆ, ತುಪ್ಪವನ್ನು ಸಿಗತ್ತೆ. ಕೆಲವು ಕಡೆ ಜಾಸ್ತಿಯಾಗಿ ಸಿಗತ್ತೆ, ಕೆಲವು ಕಡೆ ಕಡಿಮೆ ಇರುತ್ತೆ, ಒಂದೊಂದು ಏರಿಯಾಕ್ಕೆ ಡಿಪೆಂಡ್ ಆಗಿರುತ್ತೆ.
ಹ್ಮ್ ಅಂದರೆ ಎಲ್ಲಿ ಜಾಸ್ತಿ ಸಿಗುತ್ತೆ ಸರ್ ಅದು?
ಹಾಂ, ನಮ್ಮನ್ನು ಕೇಳಿದರೆ ನಾವೊಂದು ಬಾಳೆಹೊನ್ನೂರು, ಆಮೇಲೆ ಶೃಂಗೇರಿ ಇರ್ಬೋದು, NR ಪುರ ಇರ್ಬೋದು, ಜೈಪುರ ಇರ್ಬೋದು, ಆಮೇಲೆ ಶಿವಮೊಗ್ಗ, ತೀರ್ಥಹಳ್ಳಿ ಎಲ್ಲ ಭಾಗದಲ್ಲೂ ನಾವು ಆಗುಂಬೆಲ್ಲೂ ಕೂಡ ಇಟ್ಟಿದ್ದೀವಿ. ಆದರೆ ನಮಗೆ ಜಾಸ್ತಿ ಜೇನು ತುಪ್ಪ ಸಿಕ್ಕಿರುವಂಥದ್ದು NR ಪುರದಲ್ಲಿ.
ಓಕೆ.
NR ಪುರ ತುಂಬ ಚೆನ್ನಾಗಿದೆ ಅಲ್ಲಿ ಪ್ಲೇಸ್. ಹಾಂ, ಯಾವಾಗಲೂ ಕೂಡ ಸಿಗುವಂಥ ಜೇನಿಗೆ ಬೇಕಾದಂಥ ಇದು ಫುಡ್ ಅಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್ ಅಂದರೆ ವಾತಾವರಣ ಕೂಡ ಒಂದು ಚೆನ್ನಾಗಿದೆ.
ವಾತಾವರಣ ತುಂಬ ಚೆನ್ನಾಗಿದೆ ಅಲ್ಲಿ, ಚೆನ್ನಾಗಿದೆ.
ಹಾಗಾಗಿ ಸರ್, ಈಗ ಜೇನುಹುಳ ಅಂತ ಬಂದಾಗ ಬಹಳಷ್ಟು ಜನ ಜೇನುಗೂಡು ಕಟ್ಟಿದ್ರೆ ಅದರಿಂದ ದೂರ ಹೋಗೋರೆ ಜಾಸ್ತಿ.
ಹ್ಞೂ, ಹೌದೌದು,
ಇಂಥ ಒಂದು ನಿಟ್ಟಿನಲ್ಲಿ ಜೇನುಹುಳದಿಂದಲೂ ಕೂಡ ಬಹಳಷ್ಟು ನಮಗೆ ಪ್ರಯೋಜನಗಳಿದೆ.
ಖಂಡಿತ ಹೌದೌದು. ತುಂಬ ಜನ ಏನು ಮಾಡ್ತಾರಂದರೆ ತೋಟದಲ್ಲಿ ಹುತ್ತದಲ್ಲಿ ಅವರು ತುಪ್ಪನ ಆಸೆಗೋಸ್ಕರ ಅದನ್ನೆಲ್ಲ ಒಡೆದು ತೆಗೆದು ಅದನ್ನು ಹಾಳು ಮಾಡ್ತಾರೆ, ಬೆಂಕಿಯೆಲ್ಲ ಹಾಕಿ ಇದು ಮಾಡ್ತಾರೆ, ಈ ಥರ ಮಾಡ್ತಾರೆ.
ಹ್ಮ್ ಹ್ಮ್ ಸುಡ್ತಾರೆ. ಹ್ಮ್
ಆದರೆ ತುಪ್ಪ ಇದು ನಮ್ಮ ಹುತ್ತದಲ್ಲಿ ಮತ್ತು ಮೊರದ ಪಟ್ರಲ್ಲಿದ್ದರೆ ಜೇನನ್ನು ತೆಗಿಬಾರ್ದು. ಯಾವಾಗ ತೆಗಿಬೇಕು ಅಂದರೆ ನಮ್ಮ ಮನೆ ಒಳಗಡೆ ಬಂದು ಅದು ಕಾಲು ಸೋತ್ ಬಂದು ಕೂರೋದು ಅಂತಾರೆ.
ಹ್ಮ್
ಜೇನು ಏನಂದರೆ ಒಂದು ಡಿವೈಡ್ ಆಗಿ ಬಂದು ಕೂರುವಂಥದ್ದು. ಆ ಟೈಮಲ್ಲಿ ಮನೆ ಒಳಗಡೆ ಕೂತಿರುತ್ತೆ. ಅದನ್ನು ನಾವೇನು ಮಾಡ್ಬೋದು ಅಂದರೆ ಒಂದು ಯಾವುದಾದ್ರೂ ಒಂದು ಬಾಕ್ಸಿಗೆ ನಮಗೆ ಒಂದು ಜೇನು ತರಬೇತಿ ತೊಗೊಂಡವರು ಎಕ್ಸ್ಪರ್ಟ್ ಇರುವಂಥವ್ರಿಗೆ ಹೇಳಿದ್ರೆ ಅವ್ರೇನು ಮಾಡ್ತಾರೆ, ಅದು ತುಂಬ ನಾಜೂಕಿಂದ ನೀಟಾಗಿ ತೆಗೆದು ಬಾಕ್ಸಿಗೆ ಹಾಕಿ ಅದನ್ನು ರಕ್ಷಣೆ ಮಾಡ್ತಾರೆ.
ಹ್ಮ್ ಹ್ಮ್
ಆ ರೀತಿ ಮಾಡಿದರೆ ಒಳ್ಳೆಯದು. ಮತ್ತು ನೀವು ಇದು ಅಷ್ಟೇ, ತುಂಬ ಕಡೆ ಏನಂದರೆ ಹೆಜ್ಜೇನು ಕಟ್ಟಿಕೊಳ್ಳುತ್ತೆ.
ಹೌದು,
ಹೆಜ್ಜೇನನ್ನು ನಿಯಂತ್ರಣ ಮಾಡಬೇಕು ಅಂದರೆ ಅದು ಕಷ್ಟ.
ಕಷ್ಟ. ಹ್ಮ್
ಆದರೆ ಅದನ್ನು ನೈಟಲ್ಲೇ ತೆಗಿಬೇಕಾಗತ್ತೆ
ಹ್ಮ್ ಹ್ಮ್
ಅಷ್ಟೆ.
ಹ್ಮ್ ಸರ್, ಇವಾಗ ಬಹಳಷ್ಟು ಜನ ರೈತರು, ನೀವು ಆಗಲೇ ಹೇಳಿದ್ರಿ, ಅದರಲ್ಲಿ ಒಂದು ಮುಕ್ಕಾಲು ಅಂಶ ಜನ ಅದರಲ್ಲಿ ನಷ್ಟವನ್ನು ಕಂಡವರೇ ಜಾಸ್ತಿ ಜೇನು ಕೃಷಿಯಲ್ಲಿ.
ಹ್ಞೂ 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 ಖಂಡಿತ ಹೌದು
ಈಗ ತಾವು ಕೂಡ ಇದರಲ್ಲಿ ಒಂದು ಸಕ್ಸಸ್ಸನ್ನು ಕಂಡಿದ್ದೀರಿ.
ಹೌದೌದು.
ಈ ಒಂದು ಸಕ್ಸಸ್ ಅಥವಾ ನಿಮ್ಮ ಒಂದು ಜಯಕ್ಕೆ ಈ ಕೃಷಿಯಲ್ಲಿ ಸಫಲರಾಗಲಿಕ್ಕೆ ಕಾರಣ ಏನು?
ಹ್ಞೂ ಮೇಡಮ್, ಏನಂದರೆ ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ಇನ್ವಾಲ್ವ್ ಆಗಬೇಕು ನಾವು ಅದಕ್ಕೆ.
ಹ್ಮ್
ಅದರ ಒಂದು ಲೆಕ್ಕಾಚಾರಗಳು, ಅದರ ಒಂದು ಸಿಸ್ಟಮನ್ನು ನಾವು ಅರ್ಥ ಮಾಡ್ಕೊಬೇಕು. ಮತ್ತು ಎಲ್ಲಿ ಫೇಲ್ಯೂರ್ ಆಗುತ್ತೆ ಅನ್ನೋದನ್ನು ತಿಳ್ಕೊಬೇಕು. ನಾವು ರಿಸ್ಕ್ ತೊಗೊಳಕ್ಕೆ ರೆಡಿ ಇರಬೇಕು.
ಹ್ಮ್
ಜೇನಲ್ಲಿ ಏನಂದರೆ ನಾವು ಅದನ್ನು ಚುಚ್ಕೊಳಕ್ಕೆ ರೆಡಿ ಇದ್ವಿ ಅಂದರೆ ಜೇನು ಕೃಷಿ ಮಾಡಲಿಕ್ಕೆ ಮಾಡ್ಬೋದು.
ಹ್ಮ್ ಹ್ಮ್
ಆದರೆ ತುಂಬ ಜನ ಏನಂದರೆ ನಾನು ರಿಸ್ಕ್ ತೊಗೊಳಲ್ಲ, ನಂಗೆ ತುಪ್ಪ ಒಂದು ಬೇಕು, ಆ ಥರ ಇದ್ದರೆ ಆಗೋದಿಲ್ಲ.
ಹ್ಮ್
ಅದನ್ನು ನಾವು ನಷ್ಟ ಆದರೂ ಕೂಡ ಅದನ್ನು ರೆಡಿ ಮಾಡ್ಕೊಳ್ಳೋಕ್ಕೆ, ಲಾಸ್ ಆದರೂ ಕೂಡ ಅದನ್ನ ಸರಿ ಮಾಡ್ಕೊಳ್ಳೋಕೆ ಗೊತ್ತಿರಬೇಕು ನಮಗೆ.
ಹ್ಮ್
ಜೇನು ಕೃಷಿ ಅಂದಮೇಲೆ ನಿಮಗೊಂದು 20-30% ನಷ್ಟನೇ ಆಗತ್ತೆ.
ಆಗುತ್ತೆ. ಹ್ಮ್ ಹ್ಮ್
ಹಾಂ, ಅದು ಆದಾಗ ನಾವೇನು ಮಾಡಬೇಕು, ಈಗ ಒಂದು ಟೆಕ್ನಿಕ್ಸು.
ಅದು ಟೆಕ್ನಿಕ್ಸ್ಗಳಿರುತ್ತೆ ಸರ್.
ಈಗ ನಾವೀಗ ಬಿಟ್ಟು ಹೋದಾಗ, ನಾವೀಗ ಒಂದು 10 ಬಾಕ್ಸ್ ಇಟ್ಟಿದ್ದೀವಿ ಅಂದರೆ ಒಂದು 2-3 ಬಾಕ್ಸ್ ಬಿಟ್ಟು ಹೋಗುತ್ತೆ.
ಹ್ಮ್
ಆಗ ನಾವೇನು ಮಾಡಬೇಕು, ಡಿವೈಡ್ ಹೊಡೆದು ಅದನ್ನು ಮತ್ತೆ 10 ಬಾಕ್ಸ್ ಮಾಡುವಂಥದ್ದು. ಈ ಕಲೆ ನಮ್ಗೆ ಗೊತ್ತಿರಬೇಕು.
ಹ್ಮ್ ಗೊತ್ತಿರ.
ಮತ್ತು ಅಭಿವೃದ್ಧಿ ಕಾಲ ಅಂದರೆ ಯಾವಾಗ, ನಾವು ಇಂಪ್ರೂವ್ಮೆಂಟ್ ಮಾಡೋದು ಹೇಗೆ, ಮತ್ತು ರಾಣಿ ಇದೆಯೇ ಇಲ್ಲ ನೋಡುವಂಥದ್ದು, ಮತ್ತು ಗಂಡು ಹುಳಗಳಾದಾಗ ನಾವೇನು ಮಾಡಬೇಕು, ಇದೆಲ್ಲ ಕೂಡ ನಮ್ಗೆ ಗೊತ್ತಿರಬೇಕು.
ಹ್ಮ್ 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 ಹ್ಮ್
ಗೊತ್ತಿದ್ದು ಅಂದರೆ ನಾವು ಅದನ್ನೆಲ್ಲ ನಾವು ಟ್ರೈನಿಂಗ್ ಕೊಡೋಕ್ಕೂ ನಾವು ರೆಡಿ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಯಾರಿಗಾದರೂ ಆಸಕ್ತಿ ಇದ್ದರೆ ಅವರಿಗೆ ನಾವು ಕರೆಕ್ಟಾದ ಟ್ರೈನಿಂಗ್ಗಳನ್ನು ಕೊಡಬೇಕು ಅಂತ ಇದ್ದೀವಿ ಮುಂದಿನ ದಿನಗಳಲ್ಲಿ.
ಎಲ್ಲಿ ಕೊಡ್ತೀರಾ ಸರ್?
ಅಂದರೆ ಅವರು ನಮ್ಮ ಫ್ಲಾಟಿಗೆ ಬಂದರೆ, ನಾವು ಇಟ್ಟಲ್ಲಿ ಜೇನು ನಮ್ಮ ನರ್ಸರಿಗೆ ಬಂದರೆ ಅವರಿಗೆ ತರಬೇತಿಯನ್ನು ಕೊಡ್ತೀವಿ. ತುಂಬ ಜನ ಕೊಟ್ಟಿದ್ದೀವಿ ಈಗಾಗಲೇ.
ಈಗ ಮುಖ್ಯವಾಗಿ ಸರ್, ಹಲವಾರು ಜನ ಇದರಲ್ಲಿ ಒಂದು ಜೇನು ಕೃಷಿಯಲ್ಲಿ ನಷ್ಟವನ್ನು ಕಂಡಿದ್ದಾರೆ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಅದೇ ಅವರಿಗೆಲ್ಲ ನಾವೊಂದು ತರಬೇತಿ ತಗೊಳ್ಳಿ ಅಂತ ಹೇಳ್ತೀವಿ. ಫಸ್ಟು ಅದನ್ನು ಯಾವ ಥರ ಮೇಂಟೈನ್ ಮಾಡೋದು ಅಂತ ಗೊತ್ತಾಗಬೇಕು. ಅವರೇನೆಂದರೆ ಇದು ಜೇನು ಕೃಷಿ ನಷ್ಟನೇ, ಅದು ಮಾಡಲಿಕ್ಕೆ ಆಗಲ್ಲ ಅಂತ ಕೈ ಚೆಲ್ಲಿ ಕೂತಿದ್ದಾರೆ ತುಂಬ ಜನ.
ಕೂತಿರ್ತಾರೆ, ಹೌದು.
ಆ ಥರ ಇದ್ದವರಿಗೇನೆಂದರೆ ನೀವು ಕರೆಕ್ಟಾದ ಮಾಹಿತಿ ಇದ್ದರೆ, ಜೇನು ಕೃಷಿಯನ್ನು ಮಾಡಲಿಕ್ಕೆ ನಿಮಗೆ ಕರೆಕ್ಟಾದ ಟ್ರೈನಿಂಗ್ ಸಿಕ್ಕಿದ್ರೆ ಖಂಡಿತ ಮಾಡ್ತೀರಾ ಅಂತ ಅವರು ಕೂಡ ಸಕ್ಸಸ್ ಆಗ್ಬೋದು.
ಸಕ್ಸಸ್ ಆಗ್ಬೋದು ಅಂತ ಹೇಳ್ತೀರಾ. ಅದಕ್ಕೆ ಈಗ ಹೆಚ್ಚಿನ ಮಾಹಿತಿಯನ್ನು ನಾವು ಅಂದರೆ ಎಲ್ಲಿ ಪಡಿಬಹುದು ಅವರು?
ಹಾಂ, ಈಗ ನಮ್ಮ ಹತ್ರ ಬಂದರೆ ತುಂಬ ಜನ ಇದ್ದಾರೆ. ಈಗ ಗಾವು ನ್ಯಾಚುರಲ್ ಅಂತ ಹೇಳಿ ನಾವು ಕಂಪ್ನಿ ಮಾಡ್ಕೊಂಡಿದ್ದೀವಿ. ಆ ರೀತಿ ಅವರು ಯಾರಿಗಾದರೂ ಬೇಕಾದರೆ, ತರಬೇತಿ ಬೇಕಾದರೆ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಯಾಕಂದರೆ ನಮ್ಮ ಜೇನಿನ ಸಂತತಿ ಜಾಸ್ತಿ ಆಗಬೇಕು, ಅದರಲ್ಲಿ ಸಕ್ಸಸ್ ಆಗಬೇಕು ಅನ್ನೋದು ನಮ್ಮ ಒಂದು ಕಾಳಜಿ.
ರೆಡಿ ಇದ್ದೀರಾ? ಈ ಜೇನಿನ ಸಂತತಿ ಜಾಸ್ತಿ ಆಗಬೇಕು ಅಂತ ಹೇಳಿದರೆ, ಮನುಷ್ಯರಾದಂತಹ ನಾವು ಏನು ಮಾಡಬೇಕು?
ಅಂದರೆ ಒಂದು ನಾಶ ಮಾಡೋದನ್ನು, ಕೆಮಿಕಲ್ ಸ್ಪ್ರೇ ಮಾಡೋದನ್ನು ನಿಲ್ಲಿಸಬೇಕು. ನಾಶ ಮಾಡೋದು ಅಂದರೆ ನಾನು ಹೇಳಿದೆ, ಹುತ್ತದಲ್ಲಿರುವಂಥದ್ದು, ಮರದ ಪೊಟರಲ್ಲಿ ಇರುವಂಥದ್ದು ತುಪ್ಪದ ಆಸೆಗೆಲ್ಲ ಹಾಳು ಮಾಡಬಾರ್ದು, ಅದನ್ನು ಹಾಗೆ ಬಿಡಬೇಕು ಅಂತ ನಾನು ಹೇಳಿದೆ. ಮತ್ತು ಒಂದಿಷ್ಟು ತೋಟಗಳಲ್ಲಿ ಬಾಕ್ಸ್ಗಳನ್ನು ಇಡುವಂಥದ್ದು ಯೋಜನೆ ಆಗಬೇಕು. ಮತ್ತು ಈಗ ಕೃಷಿ ಇಲಾಖೆಯಿಂದ ಕೊಡ್ತಾ ಇದ್ದಾರೆ ಬಾಕ್ಸ್ಗಳು, ಆದರೆ ಅವರು ಕರೆಕ್ಟಾದ ತರಬೇತಿಯನ್ನು ಕೊಡ್ತಾ ಇಲ್ಲ. ಅದು ತರಬೇತಿ ಆಗಿರಬೇಕು. ಅದು ಕರೆಕ್ಟಾಗಿ ತರಬೇತಿ ಕೊಟ್ಟು ಅವರಿಗೂ ಕೂಡ ಅದರಿಂದ ಪ್ರಯೋಜನ ಆಗಬೇಕು.
ಪ್ರಯೋಜನ ಆಗಬೇಕು.
ಈಗ ನೋಡಿ, ಸಮಗ್ರ ಬೆಳೆ ಅಂತ ಕರಿತೀವಿ. ಒಂದು ಜೇನು ಸಾಕಾಣಿಕೆ ಇರಬೇಕು, ಅದ್ರ ಜೊತೆಗೆ ಅಡಿಕೆ, ತೆಂಗು, ಬಾಳೆ, ಆಮೇಲೆ ಕಾಫಿ ಮುಂತಾದ ಬೆಳೆಗಳ ಜೊತೆಗೂ ಜೇನು ಸಾಕಾಣಿಕೆನೂ ಕೂಡ ಇರಬೇಕು. ಅದು ಒಂದಕ್ಕೊಂದು ಪೂರಕವಾಗಿರುತ್ತೆ. ಈ ರೀತಿ ರೈತರು ತುಂಬ ಜನ ಮಾಡ್ತಾ ಇಲ್ಲ. ಇದೆಲ್ಲದೂ ಕೂಡ ಶುರು ಆಗಬೇಕು. ಅವರಿಗೆ ಎಲ್ಲ ರೀತಿಯೂ ಆದಾಯ ಸ್ಟಾರ್ಟ್ ಆಗಬೇಕು, ಎಲ್ಲ ಸೋರ್ಸಿಂದನೂ ಇನ್ಕಮ್ ಅವ್ರಿಗೆ ಬರಬೇಕು.
ಹೌದು.
ಆ ಥರ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದು ಅಂತ ರೈತ.
ಅಂದರೆ ಒಂದನ್ನೇ ನಂಬ್ಕೊಂಡಿರಬಾರ್ದು. ಯಾಕಂತ ಹೇಳಿದರೆ ಅದೆಲ್ಲಾದರೂ ನಷ್ಟ ಅನುಭವಿಸಿದರೆ ಬದುಕನ್ನು ನಡೆಸೋದು ಕಷ್ಟ ಆಗುತ್ತೆ.
ಹಾಂ, ಒಂದನ್ನೇ ನಂಬ್ಕೊಂಡಿರು. ಖಂಡಿತ ಹೌದು,
ಈಗ ಒಂದು 3-4 ಇದ್ದರೆ ಅಟ್ಲೀಸ್ಟ್ ಒಂದರಲ್ಲಾದರೂ ಎರಡರಲ್ಲಾದರೂ ಲಾಭ ಬಂದರೆ ಉಳಿದದ್ದನ್ನು ನಿಭಾಯಿಸ್ಬೋದು.
ಹೌದು, ಹೌದು, ನಿಭಾಯಿಸ್ಬೋದು. ಮತ್ತು ಒಂದಕ್ಕೊಂದು ಪೂರಕವಾಗಿರುತ್ತೆ. ಅಡಿಕೆಗೆ ಪರಾಗಸ್ಪರ್ಶ ಆಗಬೇಕು ಅಂದರೆ ಜೇನು ಇಡಬೇಕು, ತೆಂಗಿಗೆ ಪರಾಗಸ್ಪರ್ಶ ಆಗಬೇಕು ಅಂದರೆ ಜೇನು ಇಡಬೇಕು, ಈ ರೀತಿ.
ಇರಬೇಕು, ಜೇನಿರಬೇಕು. ಸರ್, ತಾವು ಆಗಲೇ ಹೇಳಿದ್ರಿ, ತಾವೊಂದು ಗಾವ್ ಆರ್ಗಾನಿಕ್ ಅನ್ನುವಂತಹ ಒಂದು ಕಂಪನಿಯನ್ನು ಸ್ಟಾರ್ಟ್ ಮಾಡ್ತೀರಿ ರೈತರಿಗೋಸ್ಕರ.
ಹೌದು,
ಸುಮಾರು 3 ವರ್ಷದಿಂದ ಈ ಕಂಪನಿಯನ್ನು ಬಹಳ ಉತ್ತಮವಾಗಿ ನಡೆಸ್ತಾ ಬರ್ತಾ ಇದ್ದೀರಾ.
ಹೌದು.
ಮುಖ್ಯವಾಗಿ ಈಗ ನಾನು ಹೇಳಿದಾಗಲೇ ರೈತರಿಗೋಸ್ಕರ ಅಂತ ಹೇಳಿ, ನಿಮ್ಮ ಒಂದು ಈ ಕಂಪನಿಯಿಂದ ರೈತರಿಗೆ ಯಾವ ರೀತಿಯಾದಂತಹ ಲಾಭಗಳು ಸಿಗಲಿಕ್ಕಿದೆ, ಯಾವ ರೀತಿಯಾದಂತಹ ಮಾಹಿತಿಗಳು ಸಿಗಲಿಕ್ಕಿದೆ?
ಅಂದರೆ ಅವರಿಗೆ ತುಂಬ ಜನ ರೈತರು ಏನು ಮಾಡ್ತಾರಂದರೆ, ನಾವು ಈ ರಿಸ್ಕ್ ತೊಗೊಳ್ಳೋದಿಲ್ಲ, ನೀವೇ ಬಂದು ಮೇಂಟೈನ್ ಮಾಡ್ತೀರಾ ಅಂತ ಕೇಳ್ತಾರೆ. ನಾವೇನಂದರೆ ನಮ್ಮ ಟೀಮನ್ನು ಕಳಿಸಿ ಮೇಂಟೆನೆನ್ಸು ಕೂಡ ಮಾಡ್ತಾಯಿದ್ದೀವಿ. ಈಗ ಅಂದರೆ 160 ಜನಕ್ಕೆ ನಾವು ಬಾಕ್ಸ್ಗಳನ್ನು ಕೊಟ್ಟಿದ್ದೀವಿ, 2,500 ಬಾಕ್ಸು. ನಾವು ಹೋಗಿ ನಮ್ಮ ಎಕ್ಸ್ಪೆನ್ಸಿವ್ ಆದರೂ ಕೂಡ ಹೋಗಿ ನಾವು ಅವರಿಗೆ 1 ವರ್ಷಗಳ ಕಾಲ ಮೇಂಟೆನೆನ್ಸ್ ಮಾಡಿ ಕೊಡ್ತಾ ಇದ್ದೀವಿ. ಆದರೆ ಅದರಲ್ಲಿ ಒಂದು ಒಂದು ಉಪಯೋಗ ಆಯಿತು. ಮತ್ತು ತುಪ್ಪವನ್ನು ನಾವೇ ಪರ್ಚೇಸು ಕೂಡ ಮಾಡ್ತಾ ಇದ್ದೀವಿ, ಜೇನುತುಪ್ಪವನ್ನು.
ಮಾಡ್ತಾ ಇದ್ರು. ಹ್ಮ್ ಹ್ಮ್
ಯಾಕೆ ಅಂದರೆ ಅದು ಅವರಿಗೂ ಒಂದು ತುಪ್ಪ ಇದು ಸಾಕಷ್ಟು ತುಪ್ಪ ಆದಾಗ, ತುಂಬ ಜಾಸ್ತಿ ಆದಾಗ ಅವ್ರು ಸೇಲ್ ಮಾಡಲಿಕ್ಕಾಗಲ್ಲ, ಅದನ್ನು ಮನೆಗೆ ಉಪಯೋಗಿಸ್ಕೊಳ್ಳೋಕ್ಕೂ ಆಗೋದಿಲ್ಲ.
ಹ್ಮ್ ಹ್ಮ್
ಅದನ್ನು ನಾವು ಮತ್ತೆ ಪರ್ಚೇಸ್ ಮಾಡ್ತಾ ಇದ್ದೀವಿ, ಆ ರೀತಿ ಮಾಡ್ತಾ ಇದ್ದೀವಿ.
ಹಾಂ,
ಅಂದರೆ ನಾವು ಅದು ಪರ್ಚೇಸ್ ಮಾಡಿ ಶುದ್ಧವಾದ ತುಪ್ಪ ಜನಗಳಿಗೆ ಸಿಗಬೇಕು ಅಂತ ಹೇಳಿ ಅದನ್ನು ಇದು ಮಾರ್ಕೆಟು ಕೂಡ ಮಾಡ್ತಾ ಇದ್ದೀವಿ, ನಾವು ಅದನ್ನು ಸೇಲ್ ಮಾಡ್ತಾ ಇದ್ದೀವಿ.
ಸಿಗಬೇಕು. ಹ್ಮ್ ಹ್ಮ್ ಓಕೆ ಸರ್, ಹಾಗೆ ನಿಮ್ಮ ಒಂದು ಕಂಪನಿ ಕಡೆಯಿಂದ ಇಷ್ಟರವರೆಗೆ ಎಷ್ಟು ರೈತರಿಗೆ ಸಹಾಯ ಆಗಿದೆ?
160 ಜನ ರೈತರಿಗೆ ಬಾಕ್ಸ್ಗಳನ್ನು ಕೊಟ್ಟಿದ್ದೀವಿ, 2,500 ಬಾಕ್ಸ್ ಅಷ್ಟು ಕೊಟ್ಟಿದ್ದೀವಿ.
ಹ್ಮ್
160 ಜನಕ್ಕೆ ರೈತರಿಗೆ ಅನುಕೂಲ ಆಗಿದೆ. ಮತ್ತು ಅವರೇ ಬಂದು ತಗೊಂಡೋದವರು ಒಂದು 50-60 ಜನ ರೈತರು ತಗೊಂಡೋಗಿದ್ದಾರೆ, ನಾವೇ ಮೇಂಟೆನೆನ್ಸ್ ಮಾಡ್ತೀವಿ ಅಂತ ಹೇಳಿ.
ಹ್ಮ್ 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 ಅಂದರೆ ಬಹಳ ಉತ್ತಮವಾದಂತಹ ಪ್ರತಿಕ್ರಿಯೆ ಸಿಕ್ಕಿದೆ ನಿಮ್ಮ ಕಂಪನಿಯಿಂದ.
ಪ್ರತಿಕ್ರಿಯೆ ತುಂಬ ಚೆನ್ನಾಗಿದೆ. ಯಾಕಂದರೆ ಅವರು ನಮ್ಮ ಮೇಲೆ ಡಿಪೆಂಡ್ ಆಗಿದ್ದಾರೆ.
ಹ್ಮ್
ನೀವು ಬರ್ತೀರಾ, ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತೀರಾ ಅಂತ ಹೇಳಿ ಅವರು ನಮ್ಮ ಫುಲ್ ಡಿಪೆಂಡ್ ಆಗಿದೆ. ನಮ್ಮ ಆಸೆ ಏನಂದರೆ ಅವರು ಸ್ವತಃ ಕಲಿಬೇಕು ಅಂತ, ಕಲಿಬೇಕು, ಆ ಜೇನನ್ನು ಅವ್ರು ಮೇಂಟೆನೆನ್ಸ್ ಕಲಿತ್ರೆ ನಮಗೂ ಒಳ್ಳೆಯದು ಅಂತ ಹೇಳಿ.
ಕಲಿಬೇಕು, ಹೌದು. ಅಂದರೆ ಮುಂಚೆಗಿಂತ ಸರ್ ಈಗ ಜೇನು ಕೃಷಿಯಲ್ಲಿ ಬಹಳ ಒಂದು ಸಕ್ಸಸ್ಸನ್ನು ಕಾಣುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆಯಾ?
ಖಂಡಿತ. ಮುಂಚೆ ಏನಾಗ್ತಿತ್ತು ಅಂದರೆ ಎಲ್ಲೋ ಕೆಲವರು ಮಾತ್ರ ಜೇನು ಕೃಷಿಯಲ್ಲಿ ಸಕ್ಸಸ್ಸನ್ನು ಕಂಡಿದ್ರು. ಈಗ ಹಾಗಲ್ಲ, ಒಂದು 40% ಜನ ಅದರಲ್ಲಿ ಸಕ್ಸಸ್ಸನ್ನು ಕಾಣ್ತಾ ಇದ್ದಾರೆ.
ಈಗ ಲಾಭಾಂಶಗಳು ಶೇಕಡ ಎಷ್ಟರ ಮಟ್ಟಿಗಿದೆ?
ಈಗ 1 ಎಕರೆ ಜಮೀನು ಮಾಡೋದು ಒಂದೇ, 100 ಬಾಕ್ಸ್ ಇಡೋದು ಒಂದೇ. ನಿಮಗೆ 1 ಎಕರೆಯಲ್ಲಿ ಏನು ಆದಾಯ ಬರುತ್ತೋ 100 ಬಾಕ್ಸು ಜೇನು ಬಾಕ್ಸ್ ಇಟ್ಟರು ಅದರಲ್ಲಿ ಆದಾಯ ತೆಗಿಬೋದು.
ಹ್ಮ್ ಹ್ಮ್
ಆದರೆ ನಮ್ಗೆ ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕೆ ಗೊತ್ತಿರಬೇಕಷ್ಟೆ, ಗೊತ್ತಿರಬೇಕು.
ಗೊತ್ತಿರಬೇಕಾಗತ್ತೆ.
ಹೌದು
ಈಗ ನಾವು ಅಂಗಡಿಯಿಂದ ಜೇನುತುಪ್ಪಗಳನ್ನು ತರ್ತೇವೆ, ಅದರಲ್ಲಿ ನ್ಯಾಚುರಲ್ ಆಗಿರೋದು ಯಾವುದು, ರಾಸಾಯನಿಕಯುಕ್ತವಾಗಿರುವಂಥದ್ದು ಯಾವುದು, ಇದನ್ನು ನಾವು ಯಾವ ರೀತಿ ಡೆಮೋ ಮಾಡೋದ್ರ ಮೂಲಕ ಅದನ್ನು ಪರೀಕ್ಷೆ ಮಾಡ್ಬೋದು?
ಹೌದು. ಅಂದರೆ ಈಗ ಒಂದು ದಂಧೆ ಆಗಿಬಿಟ್ಟಿದೆ.
ಹೌದು.
ಅಂದರೆ ತುಂಬ ಜನ ನ್ಯಾಚುರಲ್ ಆಗಿ ಒರ್ಜಿನಲ್ ಇರೋರು ಹಾಗೆ ಇಟ್ಕೊಂಡು ಕಾಯ್ತಾ ಇದ್ದಾರೆ, ಅವ್ರಿಗೆ ಸೇಲ್ ಆಗ್ತಾ ಇಲ್ಲ.
ಹ್ಞೂ
ಅದೇ ನೀವು ಕೆಮಿಕಲ್ಸ್ ಇದು ಮಿಕ್ಸ್ ಮಾಡಿದರೆ ಅಥವಾ ಅದರಲ್ಲಿ ಒಂದು ಹನಿನೂ ಜೇನಿರೋದಿಲ್ಲ, ಅದನ್ನು ಜನ ಮುಗಿಬಿದ್ದು ತಗೊಳ್ತಾರೆ.
ಹ್ಞೂ ತಗೊಳ್ತಾರೆ.
ಯಾಕೆಂದರೆ ತುಂಬ ಕಡಿಮೆಗೆ ಸಿಗತ್ತೆ ನಮಗೆ, ರೇಟು ಕಡಿಮೆ ಸಿಗತ್ತೆ ಅಂತ ಹೇಳಿ.
ಹ್ಞೂ
ಇದನ್ನು ನಾವು ಕಂಡುಹಿಡಿಯೋದು ಹೇಗೆ, ಇದು ಒರಿಜಿನಲ್ ಹೌದಾ ಅಲ್ವಾ ಅಂತ ಹೇಳಿ.
ಹ್ಞೂ ಹ್ಞೂ
ಒಂದು, ನಾವು ಪೇಪರ್ ಮೇಲೆ ಹಾಕಿದಾಗ ಅಡಿಗಡೆ ಬರಬಾರ್ದು. ಆಮೇಲೆ ನೀರಿನಲ್ಲಿ ಒಂದು ಲೋಟ ಇಟ್ಕೊಂಡು ಅದಕ್ಕೆ ನೀರು ಹಾಕಿ ಒಂದು ಜೇನು ಇದು ಒಂದು ಚಮಚ ಹಾಕಿದಾಗ ಅದು ಫುಲ್ ಕೆಳಗಡೆ ಹೋಗಬೇಕು, ಸ್ಪ್ರೆಡ್ ಆಗಬಾರ್ದು. ಓಕೆನಾ? ಮತ್ತು ಇನ್ನೊಂದು ರೀತಿ ನೋಡೋದಾದರೆ, ಬಟ್ಟೆ ಮೇಲೆ ನಾವು ಕಾಟನ್ ಬಟ್ಟೆ ಮೇಲೆ ಈಗ ಹಾಕಿದ್ರೆ ಜೇನುತುಪ್ಪವನ್ನು ಬಿಟ್ಟರೆ ಅದು ನೀಟಾಗಿ ಕೆಳಗೆ ಇಳ್ಕೊಂಡು ಹೋಗಬೇಕು.
ಹ್ಞೂ
ಇಲ್ಲ ಅಂದರೆ ಅದು ಹೀರ್ಕೊಂತು ಅಂದರೆ ಏನೋ ಮಿಕ್ಸ್ ಆಗಿದೆ ಅಂತ ಹೇಳಿ. ಆಮೇಲೆ ಬೆಂಕಿ ಕಡ್ಡಿಯಲ್ಲಿ ಇದು ಜೇನುತುಪ್ಪಕ್ಕೆ ಡಿಪ್ ಮಾಡಿ ನಾವು ಹಚ್ಚಿದಾಗ ಅದು ಹಚ್ಚಿದರೆ ಒರಿಜಿನಲ್ ಇದೆ ಅಂತ ಹೇಳಿ, ಇಲ್ಲ ಅಂದರೆ ಏನಾದರೂ ಮಿಕ್ಸ್ ಆಗಿದೆ ಅಂತ ಹೇಳಿ.
ಇದೆ ಅಂತ. ಬೆಂಕಿ ಹತ್ಕೊಂಡ್ರೆ.
ಅಂದರೆ ಯಾಕಂದರೆ ಯಾರು ಕೂಡ ಅದನ್ನು ಮಿಕ್ಸ್ ಮಾಡಬಾರ್ದು.
ಹೌದು.
ಯಾಕಂದರೆ ದುಡ್ಡಿನ ಆಸೆಗೋಸ್ಕರ ಮಾಡಬಾರ್ದು. ಯಾಕೆ ಅಂದರೆ ಅದನ್ನು ಮಕ್ಕಳಿಗೆ ಕೊಡ್ತಾರೆ, ಹುಟ್ಟಿದ ಮಕ್ಕಳಿಗೆ ಅದನ್ನು ಜೇನುತುಪ್ಪವನ್ನು ಸೇವನೆ ಮಾಡಲಿಕ್ಕೆ ಕೊಡ್ತಾರೆ.
ಹ್ಞೂ.
ಹಾಗಾಗಿ ಯಾರು ಕೂಡ ಅದನ್ನು ಆ ರೀತಿ ಮಾಡಬಾರ್ದು.
ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲವೂ ಕೂಡ ಸರ್ ಈಗ ರಾಸಾಯನಿಕ ಯುಕ್ತವಾಗಿಯೇ ಇರುತ್ತೆ.
ಹೌದು
ಅಂಥದ್ರಲ್ಲಿ ನಾವು ಅದನ್ನು ಪರೀಕ್ಷೆ ಮಾಡುವಂಥದ್ದೇ ಕಷ್ಟಕರವಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹೌದು, ಖಂಡಿತ ಮೇಡಮ್. ಅಂದರೆ ನಾವಿನ್ನು ಏನಂದರೆ ತುಂಬ ಜನ ಏನಂದರೆ ಲಾಭಕ್ಕೋಸ್ಕರ ಕೆಮಿಕಲ್ ಹಾಕುವಂಥದ್ದು, ರಾಸಾಯನಿಕವಾಗಿ ಇದು ಮಾಡುವಂಥದ್ದು, ಅದು ನಿಲ್ಲಿಸಬೇಕು ಅಂತ ಹೇಳಿ.
ಹ್ಞೂ.
ಯಾವಾಗ ಪ್ರಕೃತಿಯಲ್ಲಿ ಏನು ನಡೀತಾ ಇತ್ತೋ ಅದೇ ಮುಂದೆ ಇದಾಗಬೇಕು ಅಂತ ಹೇಳಿ, ಅದು ತಡೆಗಟ್ಟಬೇಕು ಅಂತ ಹೇಳಿ.
ಹೌದು ಹೌದು. ಈ ಜೇನುತುಪ್ಪವನ್ನು ಮುಖ್ಯವಾಗಿ ರೋಗಿಗಳು ಹೆಚ್ಚಾಗಿ ಉಪಯೋಗಿಸ್ತಾರೆ ಮತ್ತು ಮಕ್ಕಳಿಗೆ ಹೆಚ್ಚಾಗಿ ಅದನ್ನು ಉಪಯೋಗಿಸ್ತಾರೆ ಮಾತ್ರೆಗಳನ್ನು ತೆಗೆದುಕೊಳ್ಳುವ ವಿಚಾರದಲ್ಲಿ.
ಖಂಡಿತ
ಇಂಥ ಒಂದು ವಸ್ತುಗಳಲ್ಲಿ ರಾಸಾಯನಿಕ ವಸ್ತುಗಳಿದ್ದಾಗ ಅದು ಮನುಷ್ಯನ ದೇಹದಲ್ಲಿ ಅಥವಾ ರೋಗಿಗೆ ಇನ್ನಷ್ಟು ಅದು ಅಡ್ಡ ಪರಿಣಾಮಗಳನ್ನು ಬೀರುವಂಥ ಸಾಧ್ಯತೆ ಇದೆ.
ಖಂಡಿತ. ಇದು ಜೇನುತುಪ್ಪವನ್ನು ತಿಂದರೆ ವಾತ ಪಿತ್ತ ಕಫ ಬ್ಯಾಲೆನ್ಸ್ ಮಾಡತ್ತಂತ ಹೇಳ್ತಾರೆ, ಕಫನ ಕರಗಿಸತ್ತೆ.
ಹ್ಞೂ. ಹೌದು. ಹ್ಞೂ.
ಮತ್ತು ನಮ್ಮ ಸ್ಕಿನ್ನು ಇದಾಗ್ತಾ ಬರುತ್ತೆ, ಕಾಂತಿಯುತ ಆಗ್ತಾ ಬರುತ್ತೆ, ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ ಜೇನುತುಪ್ಪ ನಾವು ಸೇವನೆ ಮಾಡೋದ್ರಿಂದ.
ಕಾಂತಿಯುಕ್ತವಾಗುತ್ತೆ. ಹ್ಞೂ.
ನಾವು ಅದನ್ನು ಕೆಮಿಕಲ್ಲು ಅದಕ್ಕೆ ಆ್ಯಡ್ ಮಾಡಿ ತಿಂದಾಗ, ಅದನ್ನು ತಿಂದಾಗ ಅದು ಉಲ್ಟಾ ಆಗತ್ತೆ ನಮಗೆ, ಅಪೋಸಿಟ್ಟಾಗಿ ರಿಯಾಕ್ಷನ್ ಆಗಲಿಕ್ಕೆ ಶುರು ಆಗತ್ತೆ.
ಹ್ಞೂ ಹ್ಞೂ.
ಕ್ಯಾನ್ಸರ್ ಬರಲ್ಲ ಅಂತಾರೆ, ಜೇನುತುಪ್ಪ ತಿಂದರೆ ಕ್ಯಾನ್ಸರ್ ಬರುತ್ತೆ, ಆ ರೀತಿ ಆಗತ್ತೆ.
ಹೌದು.
ಮತ್ತು ಇದು ನಾವು ಜೇನುತುಪ್ಪವನ್ನು ತಿಂದಾಗ ಡೈಜೆಷನ್ನು ಚೆನ್ನಾಗಾಗತ್ತೆ.
ಹ್ಞೂ.
ಅದು ಜೇನುತುಪ್ಪ ಕೆಮಿಕಲ್ ನಾವು ತಿಂದಾಗ ಅದು ಉಲ್ಟಾ ಆಗತ್ತೆ ಅಷ್ಟೆ. ಈ ರೀತಿ ಅಡ್ಡ ಪರಿಣಾಮಗಳು ಸ್ಟಾರ್ಟ್ ಆಗತ್ತೆ.
ಸರ್, ಈಗ ಗ್ರಾಹಕರು ಒಂದು ಜೇನುತುಪ್ಪವನ್ನು ತೆಗೆದುಕೊಳ್ಳುವಾಗ ಯಾವ ರೀತಿಯಾದಂಥ ಒಂದು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ?
ಅಂದರೆ ಅದು ಅವರು ನೇರವಾಗಿ ತಗೊಳ್ಳೋದು ನಾವು ಉತ್ತಮ ಅಂತ ಹೇಳ್ತೀನಿ ನಾನು.
ಯಾರು ಜೇನುತುಪ್ಪವನ್ನು ಮಾಡ್ತಾ ಇರ್ತಾರೋ ಅವ್ರ ಹತ್ರನೇ
ಹಾಂ, ಹೌದು, ಅವ್ರ ಹತ್ರನೇ ಯಾರು ಸಾಕಾಣಿಕೆ ಮಾಡ್ತಾ ಇದ್ದಾರೆ ಅವ್ರ ಹತ್ರನೇ ಹೋಗಿ ನೋಡಿ ಎದುರುಗಡೆನೇ ತೊಗೊಂಬರೋದು ತುಂಬ ಉತ್ತಮ ಅಂತ ನಾ ಹೇಳ್ತೀನಿ.
ಮಾಡ್ತಾ ಇರ್ತಾರೆ. ಹ್ಞೂ.
ಯಾಕಂದರೆ ಅವರು ಯಾರೋ ಕೊಟ್ಟರು ತಂದರು ಇದು ಮಾಡಿದರು ಅಂದರೆ ಅದರಲ್ಲಿ ಏನು ಬೆರೆಸಿರುತ್ತಾರೋ ಗೊತ್ತಿರಲ್ಲ.
ಹೌದು. ಹ್ಞೂ
ಹಾಗಾಗಿ ನಾವು ನೇರವಾಗಿ ತಗೊಳ್ಳೋದು ಉತ್ತಮ ಅಂತ ಕರಿತೀನಿ.
ಹ್ಞೂ.
ಹೌದು.
ಸರ್, ಈಗ ಸಾಮಾನ್ಯವಾಗಿ ಜೇನುಗೂಡುಗಳು ಕಟ್ಟಿದಾಗ ಅದನ್ನು ಸುಟ್ಟು ಹಾಕೋರೇ ಜಾಸ್ತಿ.
ಹ್ಞೂ.
ಅದರಿಂದ ಎಷ್ಟೆಲ್ಲ ಉಪಯೋಗ ಅಂತ ಇದೆ ಅಂತ ತಿಳ್ಕೊಳ್ಳೋರು ತುಂಬ ಕಡಿಮೆ. ಇಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಂದರೆ ಅವ್ರಿಗೇನೆಂದರೆ ಜೇನು ಕಂಡ್ರೆ ಸಾಕು ಅದನ್ನು ಸುಡಬೇಕು ಅಂತ ಅನಿಸುತ್ತೆ ಅವರಿಗೆ, ಅದನ್ನು ಅಪಾಯ ಆಗತ್ತೆ ಅಂತ ಹೇಳಿ.
ಯಾಕಂದರೆ ಅದರಿಂದ ನಮ್ಗೆ ಅಪಾಯ ಆಗತ್ತೆ ಅಂತ, ಅದನ್ನು ಎದುರಿಸುವಂಥದ್ದು ಶಕ್ತಿ ಎಲ್ಲರಲ್ಲೂ ಇರಲ್ಲ.
ಖಂಡಿತ. ಅಂದರೆ ಅದು ನಾನು ಹೇಳೋದು ಏನಂದರೆ, ಅದು ತುಡುಬೆ ಆಗಿ ನಮ್ಮದು ಮಜಂಟಿ ಜೇನಾದರೆ ಅದನ್ನು ಏನು ಮಾಡಬೇಕು, ಒಂದು ಸುರಕ್ಷಿತ ಒಂದು ಬಾಕ್ಸಲ್ಲಿ ಹಾಕಿ ಅದನ್ನು ಸೇವ್ ಮಾಡಬೇಕು, ರಕ್ಷಣೆ ಮಾಡಿ ಅದರಿಂದ ಅವರು ಇದು ಮಾಡ್ಕೊಬೋದು.
ಹ್ಞೂ ಓಕೆ, ನೀವು ಹೇಳಿ. ಸರಿ,
ಈ ಸುಟ್ಟರೆ ಏನಾಗುತ್ತೆ ಅಂದರೆ ಜೇನಿನ ಸಂತತಿನೇ ಮೊದಲೇ ನಾಶ ಆಗಿದೆ, ಮತ್ತೆ ಇವರು ನಾಶ ಮಾಡ್ತಾ ಇದ್ದಾರೆ.
ನಾಶ ಆಗಿದೆ
ಅದು ಒಳ್ಳೆಯದಲ್ಲ, ಅದು ಪ್ರಕೃತಿ ವಿರೋಧವಾಗಿ ನಾವು ಕೆಲಸ ಮಾಡಬಾರ್ದು.
ಅಂದರೆ ನೀವು ಹೇಳುವಂಥದ್ದು ಈ ಥರ ಅದನ್ನು ಬಾಕ್ಸಲ್ಲಿ ಹಾಕಿಟ್ಟರೆ ಒಳ್ಳೆಯದು ಅಂತ
ಇಟ್ಟರೆ ಒಳ್ಳೆಯದು. ಅಥವಾ ಯಾರಾದರೂ ಗೊತ್ತಿರುವಂಥ ಜೇನು ಸಾಕಾಣಿಕೆ ಗೊತ್ತಿರುವಂಥವ್ರ ಹತ್ರ ಅವರನ್ನು ತಗ್ಸ್ಬೇಕು ಅದನ್ನು.
ತೆಗಿಸ್ಬೇಕಾಗ.
ಅವ್ರಿಗೇನಾದರೂ ಅಪಾಯ ಆಗ್ತಾ ಇದ್ದರೆ ಅದರಿಂದ ಇದು ಮಾಡ್ಬೋದು.
ಹ್ಞೂ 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 ಅಲ್ಲ.
ಯಾಕಂದರೆ ಅವ್ರಿಗೆ ಗೊತ್ತಿರಲ್ಲ ಏನು ಮಾಡಬೇಕು ಅಂತ.
ಹ್ಞೂ ಹ್ಞೂ
ಅದು ಗೊತ್ತಿದ್ದವ್ರ ಹತ್ರ ತಗ್ಸೋದು ಒಳ್ಳೆಯದು.
ಖಂಡಿತ, ಯಾಕಂದರೆ ಪ್ರತಿಯೊಂದು ಜೀವಿ ಕೂಡ ಬದುಕುವಂಥ ಹಕ್ಕಿದೆ, ಸ್ವಾತಂತ್ರ್ಯ ಇರುತ್ತೆ.
ಬದುಕುವಂಥ ಸ್ವಾತಂತ್ರ್ಯ ಇರುತ್ತೆ. ಹೌದೌದು.
ಹಾಗೆ ಸರ್, ಈಗ ತಾವು ಒಂದು ಜೇನು ಕೃಷಿಯಲ್ಲಿ 8 ವರ್ಷದಿಂದ ಶ್ರಮ ಪಡ್ತಾ ಇದ್ದೀರಾ, ಸಾಧನೆ ಮಾಡ್ತಾ ಇದ್ದೀರಾ, ಒಂದಷ್ಟು ರೈತರಿಗೆ ತಮ್ಮ ಕಂಪನಿ ಮೂಲಕ ಸಹಾಯ ಮಾಡ್ತಾ ಇದ್ದೀರಾ. ತಮ್ಮ ಮುಂದಿನ ಉದ್ದೇಶ ಏನು ಅಂದರೆ ಕಂಪನಿಯಿಂದ ಇನ್ನಷ್ಟು ರೈತರಿಗೆ ಸಹಾಯ ಮಾಡಬೇಕು ಅನ್ನೋದು ಕೂಡ ತಮ್ಮ ಉದ್ದೇಶ ಇದೆ. ಹಾಗೆ ಈ ಒಂದು ಜೇನು ಕೃಷಿಯಲ್ಲಿ ಮುಂದಿನ ತಮ್ಮ ಗುರಿ ಏನು
ತುಂಬ ಜನ ರೈತರು ಈ ಜೇನು ಕೃಷಿಯನ್ನು ಕಲಿಬೇಕು, ಅದನ್ನು ಕರೆಕ್ಟಾಗಿ ತಿಳ್ಕೊಂಡು ಅದನ್ನು ಅವರು ಮೇಂಟೆನೆನ್ಸ್ ಮಾಡಬೇಕು, ಅವರು ಕೂಡ ಅದರಿಂದ ಆದಾಯವನ್ನು ಸಕ್ಸಸ್ ಆಗಬೇಕು ಅನ್ನೋದು ಒಂದು ಇದೆ. ಎರಡನೇದಾಗಿ ನಾವು ಫ್ರಾಂಚೈಸಿಗಳನ್ನು ಕೊಡಬೇಕು ಅಂತ ಇದ್ದೀವಿ.
ನಿಮ್ಮ ಕಂಪನಿಯಿಂದ
ನಮ್ಮ ಕಂಪ್ನಿಯಿಂದ ಫ್ರಾಂಚೈಸಿಗಳನ್ನು ಕೊಡಬೇಕು ಅಂತ ಇದ್ದೀವಿ. ಮತ್ತು ಮೂರನೇದಾಗಿ ಶುದ್ಧವಾದ ತುಪ್ಪ ಜನಗಳಿಗೆ ಸಿಗಬೇಕು. ಎಲ್ಲರೂ ಕೂಡ ಶುದ್ಧವಾದ ತುಪ್ಪನೇ ತೊಗೊಳ್ಬೇಕು. ಜೇನು ತುಪ್ಪವನ್ನು ಅವರು ಯಾವುದೇ ರೀತಿ ಕೆಮಿಕಲ್ ಮಿಕ್ಸ್ ಆಗದೆ ಇರುವಂಥ ಒಳ್ಳೆ ಶುದ್ಧವಾದ ತುಪ್ಪವನ್ನು ತೊಗೊಬೇಕು. ಯಾಕಂದರೆ ಭೂಲೋಕದ ಅಮೃತ ಅಂತ ಕರಿತೀವಿ, ಪಂಚಾಮೃತಕ್ಕೆ ನಾವು ಅದನ್ನು ಇದು ಮಾಡ್ತೀವಿ, ಜೇನು ತುಪ್ಪವನ್ನು ಆ್ಯಡ್ ಮಾಡಿದ್ದೀವಿ. ಹಾಗಾಗಿ ಅದರಿಂದ ತುಂಬ ನಮಗೆ ಬೆನಿಫಿಟ್ ಇದೆ. ನಾವೀಗ ಅದನ್ನು ತಗೊಳ್ತಾ ಬಂದರೆ ಮೆಡಿಷನ್ ಆಗಿ ನಮ್ಮ ದೇಹಕ್ಕೆ ಸೇರುತ್ತದು. ಹಾಗಾಗಿ ನಾವು ಶುದ್ಧವಾಗಿ ತುಪ್ಪನ ಕೊಡಬೇಕು ಅನ್ನೋದೇ ನಮ್ಮ ಇದು ಗುರಿ ಉದ್ದೇಶ.
ಉದ್ದೇಶ?
ಗಾವ್ ಆರ್ಗಾನಿಕ್ ಕಂಪನಿ ಕಡೆಯಿಂದ ಶುದ್ಧವಾದ ತುಪ್ಪವನ್ನು ಜನಗಳಿಗೆ ಕೊಡ್ತಾ ಇದ್ದೀವಿ ನಾವು. ಹಾಗೆ ನಾವು ಶುದ್ಧವಾದ ಜೇನುತುಪ್ಪದ ಫ್ರಾಂಚೈಸಿಗಳನ್ನು ಕೊಡಬೇಕು ಅಂತ ನಾವು ರೆಡಿಯಾಗಿದ್ದೀವಿ. ಇದರಿಂದ ಶುದ್ಧವಾದ ಜೇನುತುಪ್ಪ ಜನಗಳಿಗೆ ರೀಚ್ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ.
ಒಂದು ಬಹಳ ಒಂದು ಮುಖ್ಯವಾದ ಉದ್ದೇಶ ಸರ್ ಇದು. ಯಾಕಂತ ಹೇಳಿದರೆ ಜನರಿಗೆ ಸಹಕಾರಿ ಆಗಬೇಕು. ಈಗ ನಾನು ಒಂದು ಲಾಭವನ್ನು ಪಡೆದುಕೊಳ್ಳೋದ್ರ ಜೊತೆಗೆ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಕೂಡ ತಾವು ಯೋಚನೆ ಮಾಡ್ತಾ ಇದ್ದಾರೆ. ಯಾಕಂದರೆ ಈಗ ಬಹಳಷ್ಟು ಜನ ಬಿಸ್ನೆಸ್ ಮಾಡ್ತಾರೆ, ಏನು ಅಂತ ಹೇಳಿದರೆ ನನಗೆ ಲಾಭ ಆದರೆ ಸಾಕು, ಜನ ಹೇಗೆ ಇರಲಿ ಅಂತ. ಆದರೆ ತಾವು ಗಾವ್ ಆರ್ಗ್ಯಾನಿಕ್ ಅನ್ನುವಂತಹ ಒಂದು ಕಂಪನಿಯ ಮೂಲಕ ರಾಸಾಯನಿಕ ಮುಕ್ತವಾಗಿರುವಂತಹ ಒಂದು ಜೇನುತುಪ್ಪವನ್ನು ಜನರಿಗೆ ನೀಡಬೇಕು. ಅದರಲ್ಲೂ ಕೂಡ ಫ್ರ್ಯಾಂಚೈಸಿಗಳನ್ನು ತೆರಿಬೇಕು. ಯಾಕಂತ ಹೇಳಿದರೆ ಫ್ರ್ಯಾಂಚೈಸಿ ಮುಖ್ಯವಾಗಿ ತಾವಿರುವಂಥದ್ದು ತೀರ್ಥಹಳ್ಳಿಯಲ್ಲಿ ಮಾತ್ರ. ಆದರೆ ಫ್ರ್ಯಾಂಚೈಸಿಯನ್ನು ತೆರೆದಾಗ ಇಡೀ ಭಾರತದಾದ್ಯಂತ ನಿಮ್ಮ ಒಂದು ಜೇನುತುಪ್ಪಕ್ಕೆ ಬೆಲೆ ಸಿಗ್ತದೆ ಅನ್ನುವಂಥ ಉದ್ದೇಶದಿಂದ ತಾವು ಒಂದು ಈ ಒಂದು ಉತ್ತಮವಾದಂಥ ಒಂದು ಐಡಿಯಾ ಅಂತಲೇ ಹೇಳ್ಬೋದು. ಇದನ್ನು ಪ್ರಾರಂಭ ಮಾಡ್ತಾ ಇದ್ದೀರಾ. ದಯವಿಟ್ಟು ಬಸವ ವಾಹಿನಿಯನ್ನು ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರಿಗೂ ಕೂಡ ನಾವು ಕೂಡ ಕಾರ್ಯಕ್ರಮದ ಮೂಲಕ ಹೇಳ್ತಾ ಇದ್ದೇವೆ, ಈ ಜೇನುತುಪ್ಪದ ಕೃಷಿಯಲ್ಲಿ ಬಹಳಷ್ಟು ಅವ್ರು ಹೇಳಿದಾಗೆ ಲಾಭಾಂಶಗಳು ಇದೆ ಕೂಡ. ಹಾಗೆ ಲಾಭಾಂಶದ ಜೊತೆಗೆ ಆರೋಗ್ಯದ ಹಿತದೃಷ್ಟಿಯಿಂದ ನೋಡೋದಾದರೂ ಕೂಡ ಬಹಳಷ್ಟು ಒಂದು ಉತ್ತಮವಾದಂಥ ಅಂಶಗಳನ್ನು ಕಾಣಬಹುದು ಅಂತ ಹೇಳ್ತಾ, ಸರ್ ತಾವು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಜೇನು ಕೃಷಿಯ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ನೀಡಿದ್ದೀರಿ. ಹಾಗೆ ಆರೋಗ್ಯದ ದೃಷ್ಟಿಯಲ್ಲಿ ಜೇನನ್ನು ನಾವು ಯಾವ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬಹುದು, ಹಾಗೆ ನ್ಯಾಚುರಲ್ ಆಗಿರುವಂಥ ಜೇನುತುಪ್ಪ ಹೇಗಿರುತ್ತೆ, ರಾಸಾಯನಿಕ ಯುಕ್ತವಾಗಿರುವಂಥ ಜೇನುತುಪ್ಪ ಹೇಗಿರುತ್ತೆ, ಇದೆಲ್ಲದರ ಬಗ್ಗೆ ಬಹಳಷ್ಟು ಒಂದು ಉತ್ತಮವಾದಂತಹ ಮಾಹಿತಿಯನ್ನು ನೀಡಿದ್ರಿ. ತಮ್ಮ ಗಾವ್ ಆರ್ಗ್ಯಾನಿಕ್ ಅನ್ನುವಂಥ ಒಂದು ಕಂಪನಿ ಇನ್ನಷ್ಟು ಬೆಳೀಲಿ, ಇನ್ನಷ್ಟು ಫ್ರ್ಯಾಂಚೈಸಿಗಳನ್ನು ಕಾಣುವಂತಾಗಲಿ ಅಂತ ನಮ್ಮ ಕಾರ್ಯಕ್ರಮದ ಮೂಲಕ ಕೇಳಿಕೊಳ್ತಾ ತಮಗೆ ಧನ್ಯವಾದಗಳು ಸರ್. ನಮಸ್ತೆ.
ಬಸವ ಹಲೆ ಹಲೆ ಹಂತಿ, ಬಸವ ಹಲೆ ಹಲೆ ರಾಶಿ, ಬಸವ ಹಲೆ ಹಲೆ ಹಂತಿ, ಬಸವ ಹಲೆ ಹಲೆ ರಾಶಿ, ಬಸವ ಹುಲು ಹುಲುಸು ಕಣ ಕಣಕ್ಕೆ. ಬಸವ ರಾಜ್ಯದ ಸಿರಿಯು, ಬಸವ ಬಡವರ ನಿಧಿಯು, ಬಸವ ಮಳೆ ಬೆಳೆಯು ನಾಡೊಳಗೆ, ಬಸವ ಮಳೆ ಬೆಳೆಯು ನಾಡೊಳಗೆ ನಿಜ ದೀಪ.
ಬಸವನೇ ಸರ್ಗ ಸೋಪಾನ, ಬಸವನೇ ಸರ್ಗ ಸೋಪಾನ.